ಗ್ರಾಮದಲ್ಲಿ ರಾಜ್ಯ ಹೈವೇ ಹೋಗಿದ? ಮಿಯಾರ ಗ್ರಾಮದಲ್ಲಿ ರಾಜ್ಯ ಹೈವೇ ಉಂಟಾ ಇಲ್ವಾ? ಉಂಟಾದ್ರೆ ಉಂಟೇ ಇಲ್ಲ, ಇಲ್ಲದೆ ಹೇಳಿ ನಂಗೆ ಒಂದೇ. ಹಾ,
ನ್ಯಾಷನಲ್ ಹೈವೇ ಇರುವಂತದ್ದು, ರಾಜ್ಯ ಹೆದ್ದಾರಿ ಇಲ್ಲ.
ರಾಜ್ಯ ಹೈವೇ ಇಲ್ಲ, ಸರಿ ಅಲ್ವಾ?
ಹೌದು.
ಮಿಯಾರ ಗ್ರಾಮದಲ್ಲಿ ರಾಜ್ಯ ಹೈವೇ ಅಂತ ಕನ್ವರ್ಷನ್ ಮಾಡಿ ಕೊಟ್ಟಿದ್ದಾರೆ.
ನೋಡಿ,
ಇದು ತಹಶೀಲ್ದಾರಿಂದ ಹಿಡಿದು DC ಇಂದ ಹಿಡಿದು ಎಲ್ಲ ಇಲಾಖೆಯಿಂದ ಗೋಲ್ಮಾಲ್ ಆಗಿದೆ.
ರಾಜ್ಯ ಹೆದ್ದಾರಿ ಸರ್, ಮೋಜಿನ ಇಲಾಖೆ ರಾಜ್ಯ ಹೆದ್ದಾರಿ ನಕ್ಷೆ ಮಾಡೋದು, ನಾವು ನಕ್ಷೆ ಮಾಡೋದಲ್ಲ. ನೀವು ಇಲ್ಲ, ರಾಜ್ಯ ಹೆದ್ದಾರಿ ಇಲ್ಲ, ರಾಜ್ಯ ಹೆದ್ದಾರಿ ನ್ಯಾಷನಲ್ ಹೈವೇ
ನಾನು ಕೇಳೋದು ಇಷ್ಟೇ, ರಾಜ್ಯ ಹೆದ್ದಾರಿ ಉಂಟಾ, ನ್ಯಾಷನಲ್ ಹೈವೇ ಉಂಟಾ? ರಾಜ್ಯ ಹೆದ್ದಾರಿ ಇಲ್ಲಲ್ಲ.
ಅಲ್ಲ, ನ್ಯಾಷನಲ್ ಹೈವೇ ರಾಷ್ಟ್ರೀಯ ಹೆದ್ದಾರಿ
ಈ ನ್ಯಾಷನಲ್ ಹೈವೇಗೆ ರಾಜ್ಯ ಹೆದ್ದಾರಿ ಅಂತ ಸಿಂಬಲ ಕೊಟ್ಟಿದ್ದಾರೆ, ಕನ್ವರ್ಷನ್ ಕಾಪಿ ಮಾಡಿದ್ದಾರೆ. ಇಲ್ಲೊಂದು ಅಕ್ರಮವಾಗಿ ಬಿಲ್ಡಿಂಗ್ ನಡೀತಾ ಉಂಟು ಇಲ್ಲಿ. ನಾನು ಅದರ ಕಾಪಿ ತೆಗೆದೆ, ಕಾಪಿ ನೋಡುವಾಗ ರಾಜ್ಯ ಹೆದ್ದಾರಿ ಅಂತ ಉಂಟು, ಕನ್ವರ್ಷನ್ ಮಾಡಿ ಕೊಟ್ಟಿದ್ದಾರೆ. ಅದು ಯಾವ ಇಲಾಖೆಯಿಂದ? DC ಇಲಾಖೆಯಿಂದ, ತಹಶೀಲ್ದಾರ್ ಇಲಾಖೆಯಿಂದ, ಎಲ್ಲ ಕಡೆಯಿಂದ ಅಕ್ರಮ ಆಗಿದೆ. ಹೇಳಿದ ನಮ್ಮ ಹತ್ರ ಹಣ ಉಂಟು, ನಾವು ಹೇಳ್ಕೊಳ್ಬೇಕಾದ್ ಮಾಡಿಕೊಂಡು ಬರ್ತೇವೆ ಅಂತ ಚಾಲೆಂಜ್ ಹಾಕಿದ್ದು, ಕೊಡುವಾಗ ಮಾಡಿಕೊಂಡು ಬಂದಿದ್ದಾರೆ ಅಕ್ರಮವಾಗಿ. ಕಾಪಿ PDO ಉಂಟು, ಬೇಕಾದ್ರೆ ಹೌದು ಒಮ್ಮೆ ನೋಡಿ ಸರ್, ಅದು ಕಾಪಿ ಕೊಡಿ ಸರ್, ಅಧ್ಯಕ್ಷರಿಗೆ ಕಾಪಿ ಕೊಡಿ ಸರ್, ಕನ್ವರ್ಷನ್ ಕಾಪಿ ಕೊಡಿ. ಅದು ಯಾವ ರೀತಿ ಮಾಡಿದ್ದಾರೆ? ಒಂದು ರಾಜ್ಯ ಹೆದ್ದಾರಿ ಅಂತ, ಯಾವ ನ್ಯಾಷನಲ್ ಹೈವೇ ರಾಜ್ಯ ಹೆದ್ದಾರಿ ಅಂತ ಹೇಗೆ ಮಾಡಿದ್ದಾರೆ ಅಂತ ಗೊತ್ತಿಲ್ಲ ನನಗೆ. ಇದು ವಿಶೇಷ. ಇದು DC ಇಂದ, DC ಆಫೀಸಿಂದ, ತಹಶೀಲ್ದಾರ್ ಆಫೀಸಿಂದ ಎಲ್ಲ ಕಡೆಯಿಂದ ಅಕ್ರಮ ಆಗಿದೆ. ಪ್ರೂಫ್ ಉಂಟು ನೋಡಿ ಬೇಕಾದ್ರೆ ಸರ್, ಕಾಪಿ ಕೊಡಿ ಅಧ್ಯಕ್ಷ. ಇದರ ಬಗ್ಗೆ ಕ್ಲಿಯರ್ ಆಗಬೇಕು ನನಗೆ. ಯಾಕಂದ್ರೆ ಹೇಳಿದ್ದು ಕಂಪ್ಲೇಂಟ್ ಮಾಡಿದ ಮೇಲೂ ಅವರು ಬಿಲ್ಡಿಂಗ್ ಕಟ್ತಿದ್ದಾರೆ, ಅದಕ್ಕೆ ಲೈಸೆನ್ಸ್ ಕೊಡಬೇಡಿ ಅಂತ ಹೇಳಿದೆ ನಾನು.
ಯಾವುದು
ಅದು ಇವರು ಸ್ಥಳ ಪರಿಶೀಲನೆ ಮಾಡಿದ್ದಾರೆ ಪಂಚಾಯತಿಯಿಂದ, ಮಾಡುವಾಗ ಕೂಡ ರೆಕಾರ್ಡ್ ನೋಡುದಿಲ್ಲ ಇವರು, ಅದು ಬಿಡಿ.
ನೋಡಿ, ಅದರ ಬಗ್ಗೆ ಪ್ರಕಾಶ್ ಬಲ್ಪುರೆ ಸಾಮಾನ್ಯ ಸಭೆಯಲ್ಲಿ ನಾನು ಕೂಡ ಪ್ರಸ್ತಾಪ ಮಾಡಿದ್ದೇನೆ. ಅದಕ್ಕೇನು ಇತ್ಯರ್ಥ ಆಗ್ಲಿಲ್ಲ. PDO ಅವರಿಂದ ಇದಕ್ಕೆ ಸ್ಪಷ್ಟೀಕರಣ ಸಿಗ್ಲಿಲ್ಲ.
ಇದು ಸರಿಯಾ?
911 ಕೊಟ್ಟಿದ್ದಾರೆ. ಅದರ ಮೇಲೆ ಪುನಃ ರಸ್ತೆ ನಮೂದಿಸದ ಜಾಗಕ್ಕೆ 911 ಕೊಟ್ಟಿದ್ದಾರೆ.
ಅವರು ಯಾಕೆ
ಅದರ ಬಗ್ಗೆ ಕೂಡ ಆಕ್ಷೇಪ ಮಾಡಿದ್ದೇನೆ. ಈಗ ನಾನು ಎಲ್ಲಿ ಮಾತಾಡಬೇಕು?
ನೀವಿಲ್ಲಿ ನನಗೆ ಮಾತಾಡ್ಬೇಕು, ನೀವೆಲ್ಲಿ ಅಂತ ಗೊತ್ತಿಲ್ಲ. ನಾನು ಹೇಳಿದ ನೀವು ಮಾತಾಡಿ ನನ್ನ ಪರವಾಗಿ ಖುಷಿ.
ಅಲ್ಲ, ನಾನು ಇಲ್ಲಿ ಮಾತಾಡಿದ್ರೆ ಮಾತಾಡಬಾರ್ದು ಅಂತ ಹೇಳ್ತಾರಲ್ಲ.
ನಾನು ಆ ಥರ ಹೇಳಿದಲ್ಲ, ನೀವು ನನ್ನ ಪರವಾಗಿ ಸಾಮಾನ್ಯ ಸಭೆಯಲ್ಲಿ ಮಾತಾಡಿ ಖುಷಿ ಉಂಟು ನಂಗೆ.
ನಾನು ಇಲ್ಲಿ ದಾಖಲೆ ಸಹಿತ ತೋರಿಸ್ತಾ ಇದ್ದೇನೆ. 911 ಕೊಟ್ಟಿದ್ದಾರೆ. ಆ ಕಂದಾಯ ಇಲಾಖೆ ನಾನು ಹೇಳುದಿಲ್ಲ, ಅದು ರಾಜ್ಯ ಹೆದ್ದಾರಿ ನಿರ್ಮಿಸಿ ರಾಜ್ಯ ಹೆದ್ದಾರಿ ಅಂತ ಮಾಡಿ. ಯಾಕೆಂದ್ರೆ ಈ ರಸ್ತೆಯನ್ನು 2010ರಲ್ಲಿ ರಾಷ್ಟ್ರೀಯ ಹೆದ್ದಾರಿ ಮಾಡಲಾಗಿದೆ. ಇಲ್ಲಿರುವ ರಸ್ತೆ 2010ರ ನಂತರ ಪದೇ ಪದೇ ಎಷ್ಟೋ ಫೈಲ್ಗಳು ರಾಜ್ಯ ಹೆದ್ದಾರಿ ಅಂತ ಹೇಳಿ ಕನ್ವರ್ಷನ್ ಆಗ್ತಾ ಉಂಟು.
ಅಲ್ಲ.
ಇದು ಕಂದಾಯ ಇಲಾಖೆ ಗಮನಕ್ಕೆ ನಾನು ತಂದಿದ್ದೇನೆ.
ಇದು ಕಂದಾಯ ಇಲಾಖೆ ತಪ್ಪಲ್ಲ, ಇದು ಮೋಜಿ ಮಾಡ್ತಾರೆ. ಮೋಜಿನ ಇಲಾಖೆಯಿಂದ ಮಾಡಿದ ನಕ್ಷೆ ಅದನ್ನು ತೋರಿಸ್ಲಿಕ್ಕೆ
ಅಲ್ಲಲ್ಲ ಸರ್ ಸರ್ ಸರ್
ಅಲ್ಲ, ಸಿಗ್ನೇಚರ್ ಹಾಕುದು ತಹಸೀಲ್ದಾರ್ ಅಲ್ವಾ, ಅವರ ಗಮನಕ್ಕೆ ಬರದೆ ಮಾಡ್ತಾರ?
ಅಲ್ಲ, ನಕ್ಷೆಗೆ ಎಡೆಯಲ್ಲ ಸೈನ್ ಆಗುದು.
ಅದು ಎಡಿಯಲ್ಲಾದ್ರೂ ಅವರಿಗೆ ಒಂದು ರಾಜ್ಯ ಹೆದ್ದಾರಿ ರಾಷ್ಟ್ರೀಯ ಹೆದ್ದಾರಿ ನೋಡ್ಬೇಕಲ್ಲ.
ಸರ್ ಒಂದು ಮಿನಿಟ್ ಸರ್,
ಆ ಜಾಗಕ್ಕೆ 911 ಕೊಟ್ಟದ್ದು ತಪ್ಪಲ್ವಾ?
ಸರ್
ರಸ್ತೆ ಇಲ್ಲದ ಜಾಗಕ್ಕೆ 911 ಹೇಗೆ ಕೊಡ್ತಾರೆ?
ನಿಮ್ಮಿಂದ ಸಮಸ್ಯೆ 100% ಆಗ್ಲಿಲ್ಲ.
ಆಗಿದೆ.
ಮೇಲಾಧಿಕಾರಿಯಿಂದ ಆದದ್ದು, ತಹಶೀಲ್ದಾರ್ ಆಫೀಸಿಂದ ಆದದ್ದು, DC ಆಫೀಸಿಂದ ಆದದ್ದು.
ಆಗಿದೆ. ಯಾರು?
ಅದು ಯಾಕೆ ಮಾಡಿದ್ರೆ ತಪ್ಪು ಅಂತ ಕೇಳುದು ನಾನು.
PDO ಇಂದ ಆಗಿದೆ, PDO ಇಂದ ಆಗಿದೆ.
PDO conversion PDO ಮಾಡುದು ಅಲ್ವಾ ಬಲಿಪರೆ?
ಅಲ್ಲ ಅಲ್ಲ ಅಲ್ಲ, 911.
ನಾನು ಫಸ್ಟ್ ಕನ್ವರ್ಷನ್ ಕೇಳಿ ಮತ್ತೆ PDO ಇದು ಕೊಡುವ.
ಅಲ್ಲ, ಕನ್ವರ್ಷನ್ ಕಾಪಿ PDO ಕೈಗೆ ಬಂದ ಮೇಲೆ ಅದನ್ನು ಪರಿಶೀಲಿಸುವುದು PDO ಕೆಲಸ.
ಅದೇ ಯಾಕೆ ಮಾಡಲಿಲ್ಲ ಕೇಳಿ.
ಅದು PDO ಕೆಲಸ.
ಯಾಕೆ ಮಾಡಲಿಲ್ಲ ಕೇಳಿ ನಾನು.
ಪಾಪದವರು ಬಂದ್ರೆ ಒಂದು 5 ಸೆಂಟ್ಸ್ ಇಟ್ಕೊಂಡು ಬಂದ್ರೆ ಅದರಲ್ಲಿ ರೋಡ್ ಇದ್ರೆ 1.5 ಮೀಟರ್ ಕಟ್ಟಾದ್ರೆ ಅದು ಬಿಟ್ಟು ಕೊಡದೆ ಇವರು ಲೈಸೆನ್ಸ್ ಕೊಡುವುದಿಲ್ಲ.
ಇದು
ಆದ್ರೆ ಇಲ್ಲಿ ಒಂದು ಕಟ್ಟಡ ಆಗಿದೆ, ದೊಡ್ಡ ಕಟ್ಟಡ ಆಗಿದೆ, ಯಾವುದೇ ಕಾನೂನೇ ಪಾಲಿಸಲಿಲ್ಲ.
ಉಪಾಧ್ಯಕ್ಷ
ದೊಡ್ಡ ಕಟ್ಟಡ ಆಗಿದೆ, ರಸ್ತೆ ಇಲ್ಲ, ಕಟ್ಟಡ ಆಗಿದೆ.
ಸರ್,
ಇದು ದಾಖಲೆ ಸಹಿತ ತೋರಿಸ್ತೇನೆ ನಾನು.
ಒಂದು ನಿಮಿಷ, ನಂದು ಕ್ವಶನ್, ನಾನು ಪ್ರಶ್ನೆ ಕೇಳಿದಾಗ ಉತ್ತರ ಕೊಡಿ.
ಎಲ್ಲಿದು?
ಜೋಡುಗಟ್ಟೆ
ಜೋಡುಗಟ್ಟೆ.
ಅದರ ಬಗ್ಗೆ ಏನಾದರೂ ಸಾಮಾನ್ಯ ಸಭೆ ಚರ್ಚೆ ಆಗಿದ
ಉಪಾಧ್ಯಕ್ಷ ನಂದೊಂದು ಕ್ಲಿಯರ್ ಮಾಡಿ, ನನ್ನ ಕ್ವಶನ್ ಕ್ಲಿಯರ್ ಮಾಡಿ.
ಆಗಿದೆ.
ರಾಜ್ಯ ಹೆದ್ದಾರಿದ್ದು? ಅದೇ ಈಗ ಈಗ ಮಾತಾಡಿದ್ರಲ್ಲ ಇವರು, ಚರ್ಚೆ ಆಗ್ಲಿಲ್ಲ,
ಯಾಕಂದ್ರೆ ಉಪಾಧ್ಯಕ್ಷರ ಗಮನಕ್ಕೆ ಆ ವಾರ್ಡ್ನ ಉಪಾಧ್ಯಕ್ಷರಿದ್ದಾರೆ, ಅವರಿಗೆ ಗಮನಕ್ಕಿಲ್ಲ.
ರಸ್ತೆದು ಅದು ಚರ್ಚೆ ಆಗಿದೆ.
ನಾನು PDO ಗಮನಕ್ಕೆ ತಂದಿದ್ದೇನೆ.
ಚರ್ಚೆ ಆಗ್ಲಿಲ್ಲ ಇದು ಚರ್ಚೆ ಆಗ್ಲಿಲ್ಲ.
ಅಲ್ಲ, NH ರಸ್ತೆ ಅಗಲೀಕರಣಕ್ಕೆ
ಯಾವುದು
ಯಾವ್ದು ಇತ್ತು ಪಂಡರತ್ತೆ ಇದು ರಾಜ್ಯ ಹೆದ್ದಾರಿದ್ದು
ಸಂಬಂಧಪಟ್ಟ ಹಾಗೆ ಚರ್ಚೆ ಆಗಿದೆ.
ಕಾಪಿ ಉಂಟು
ಅತ್ತ ಮುರಳಿ ಗೊತ್ತಾಯಿಲ್ಲ ಅಲ್ಲ.
ಅಲ್ಲ, ನನಗೆ ಅದು
ನೆಕ್ಸ್ಟ್ ಸಾಮಾನ್ಯ ಸಭೆ ಅವಳನ್ನ ಚರ್ಚೆ ಮಲ್ಪ
100% ಓಕೆ, ಅದರ ಬಗ್ಗೆ ಚರ್ಚೆ ಮಾಡಿ. ನನಗೆ ಕನ್ವರ್ಷನ್ ಆಗಿದೆ ಇಲ್ವ ಅಂತ ಒಂದು VS ಅಂತ ಹೇಳಿ. ಯಾಕಂದ್ರೆ ಉಪಾಧ್ಯಕ್ಷರ ಗಮನಕ್ಕೆ ಬಾರದೆ ಅದೇ ವಾರ್ಡ್ನ ಉಪಾಧ್ಯಕ್ಷರಿದ್ದಾರೆ. ನನಗೆ ಬೇರೆ ಬೇಜಾದ ವಿಷಯ ಏನಂದ್ರೆ ಉಪಾಧ್ಯಕ್ಷರ ಗಮನಕ್ಕೆ ಗೊತ್ತಿಲ್ಲ. ಅಲ್ಲೊಂದು ಬಿಲ್ಡಿಂಗ್ ಆಗ್ತದೆ, ಉಪಾಧ್ಯಕ್ಷ ಹೇಳಿದರೆ ಎಲ್ಲಿ ಅಂತ ನನ್ನ ಹತ್ರ ಕೇಳ್ತಾರೆ. ಅಂತ ಪರಿಸ್ಥಿತಿ. ಅದು ಕಾಪಿ ತೆಗೆದಿಟ್ಟಿದ್ದಾರೆ, ಇಲ್ಲಿ ಬಂದ ಫೈಲನ್ನು ಉಪಾಧ್ಯಕ್ಷರಿಗೆ ತೋರಿಸದೆ ಇಟ್ಟಿದ್ದಾರೆ, ಗೊತ್ತಿಲ್ಲ. ಕ್ಲಿಯರ್ ಮಾಡಿ,
ನ್ಯಾಷನಲ್ ಹೈವೇ ರಾಷ್ಟ್ರೀಯ ಹೆದ್ದಾರಿಯ ಬಗ್ಗೆ ಒಂದು PDO ಅವರ ಹತ್ರ ಒಂದು ಮಾಹಿತಿ ಬೇಕು. ರಾಷ್ಟ್ರೀಯ ಹೆದ್ದಾರಿಯ ಎರಡು ಮಧ್ಯದಿಂದ ಎಷ್ಟು ಮೀಟರ್ ಅಂತರದಲ್ಲಿ ಅದು ನ್ಯಾಷನಲ್ ಹೈವೇ ಆಡಳಿತ ಒಳಪಡ್ತದೆ?
ನೀವು ಇದಕ್ಕೊಂದು ಉತ್ತರ ಕೊಡಿ.
ನೋಡಲ್ ಅಧಿಕಾರಿಯವರು ಮತ್ತೆ ಅಧ್ಯಕ್ಷ ಗಮನಕ್ಕೆ
ಇಲ್ಲ ಸರ್, ಸರ್ ಸರ್ PDO ಅವರೇ, ಇದಕ್ಕೊಂದು ಉತ್ತರ ಆಗಲಿ, ಮತ್ತೆ ಕೊಡಿ.
ಇಲ್ಲ ಇಲ್ಲ, ನಂಗೆ PDO ಅವರು ಬೇಕು, PDO ಅವರೇ ಹೇಳ್ಬೇಕು.
ಇಲ್ಲದೆ ಅವರು ಕೇಳುದು, ಈಗ ಅವರು ಕೇಳುವಾಗ ನಾನು ಇನ್ನೊಂದು ಬೆಟ್ಟ, ಹಾಗೆ ಇಬ್ಬರದಕ್ಕೆ ಉತ್ತರ ಬೇಡ.
ಹೌದು, ಅಲ್ಲಿ ಒಂದು ಪ್ರಶ್ನೆ ನಂದು ಉಳಿದಿದೆ ಪ್ರದೀಪ್, ನನ್ನ ಪ್ರಶ್ನೆಗೆ ಉತ್ತರ ಕೊಡ್ಲಿಲ್ಲ.
ಸಂಜೆ ತನಕ ಮಾಡುವ, ನಾನು ಕೂತ್ಕೊಳ್ತೇನೆ. ಒಂದು ಉತ್ತರ, ಒಂದೇ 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 ಉತ್ತರ ಬಂದು ಇದು ಕೇಳ ಈ ನಾಯ್ಕ ಯಾರು ಮಾತು ಅಂತ ಕೇಳುದು?
ದಾಖಲೆ ಇದೆ ನನ್ನ ಹತ್ರ, ನಾನು ಯಾರಿಗೆ ಬೇಕಾದ್ರೂ ಕೊಡ್ತೇನೆ ನೋಡ್ಲಿಕ್ಕೆ.
ನೀರು ಕೇಳಿದಾಗ ಯಾರು ಪಾತ್ರ ನಮ್ಮ ಕ್ವಶನ್ ಉತ್ತರನೇ ದಿಕ್ಕುಜಿ ನಮ್ಮ ಮಂದಾರ.
ಅಲ್ಲ, ಯಾವ್ದು ಈಗ? ಅಲ್ಲ, ಇದು NH
ಬಲಿಪ್ರಿ ಒಂದ್ ನಿಮಿಷ ನೋಡಿ, ಇದರ ಬಗ್ಗೆ ಎಂತ ಚರ್ಚೆ ಆಗ್ಲಿಲ್ಲ.
ರಾಜ್ಯ ಹೆದ್ದಾರಿ
ಇದು ನಮ್ಗೆ ಮೊನ್ನೆ ಗೊತ್ತಾದದ್ದು. ಮುಂದಿನ ಸಾಮಾನ್ಯ ಸಭೆಯಲ್ಲಿ ಚರ್ಚೆ ಮಾಡಿ ಅದರದ್ದು ಏನಾದ್ರು ವೈಲೇಷನ್ ಆಗಿದ್ರೆ ಅದನ್ನು ನಾವು ತಡಿತೇವೆ, ಆಯ್ತಾ?
ಅಧ್ಯಕ್ಷರೇ, ಇದರ ಬಗ್ಗೆ ನಾನು ಯಾವಾಗ ಹೇಳಿದ PDO ಕೇಳಿ ಎಷ್ಟು ತಿಂಗಳಾಯ್ತು ನಾನು ಹೇಳಿ?
ಯಾವುದು?
ರಾಜ್ಯ ಹೆದ್ದಾರಿ ಬಗ್ಗೆ ಎಷ್ಟು ತಿಂಗಳಾಯ್ತು ನಿಮ್ಗೆ ಹೇಳಿ?
ಅಲ್ಲ, ರಾಜ್ಯ ಹೆದ್ದಾರಿ ಬಗ್ಗೆ ಅಂತಂದ್ರೆ ರಸ್ತೆ ಅಗಲೀಕರಣಕ್ಕೆ ಸಂಬಂಧಪಟ್ಟ ಹಾಗೆ ಆಗಿದೆ.
ಅಲ್ಲ, ದಾಖಲೆ ತೋರಿಸಿ ಹೇಳಿದ್ದು ನಾನು ಎಷ್ಟು ತಿಂಗಳಾಯ್ತು? 6 ತಿಂಗಳ ಮೇಲೆ ಆಯ್ತು ನಾನು ಹೇಳಿ.
ಇಲ್ಲ,
ಸರ್, ನಿಮ್ಮ ಕ್ಯಾಬಿನಲ್ಲೇ ನೋಡಿ, ಈ ಫೈಲ್ ಸರಿ ಇಲ್ಲ, ಯಾವುದಾಗ್ಲಿ ನಿಮ್ಗೆ ತೋರಿಸ್ತೇನೆ ಈಗ.
ಯಾವ್ದದು ಫೈಲು? ಅಲ್ಲ, ಹೆಸರೇನು ಫೈಲ್ ಹೆಸರೇನು?
ಹೆಸರು ಬೇಡ, ನಿಮ್ಗೆ ಕೊಡ್ತೇನೆ ನೋಡಿ.
ಬೇಕಾದ್ರೆ ಅಲ್ಲ, ನೀವು ಹೇಳಿದ್ರೆ ನಾನು ಅದನ್ನ ಪರಿಶೀಲನೆ ಮಾಡ್ತೀನಿ.
ನೀವೇ ಮಾಡಿದ್ದು, ನಿಮ್ದೇ ಸಿಗ್ನೇಚರ್ ಇರುದು ನೋಡಿ.
ಅಲ್ಲ, ನಾನು ವೆರಿಫೈ ಮಾಡ್ತೀನಿ ಬೇಕಿದ್ರೆ.
ಇಲ್ಲಿ ನೋಡಿ, ವೆರಿಫೈ ಮಾಡುದಲ್ಲ, ನಿಮ್ದು ಸಿಗ್ನೇಚರ್ ಇದ್ದದ್ದಿದೆ ಇಲ್ಲಿ.
ನಾನು ನೋಡಿ, ಅಲ್ಲ, ಏನ್ ಮಾಡಿ ಕೊಟ್ಟಿದ್ದದು?
911. ಈಗ ಕನ್ವರ್ಷನ್ ಯಾರು ಮಾಡ್ಲಿ? ಕಂದಾಯ ಇಲಾಖೆ ಅವರು ರಾಜ್ಯ ಹೆದ್ದಾರಿ ಮಾಡ್ಲಿ.
ಅಲ್ಲ, ಒಂದು ಹೇಳ್ತೀನಿ ಕೇಳಿ, ನಾನು ಇಲ್ಲೊಂದು ಸ್ಪಷ್ಟೀಕರಣ ಕೊಟ್ಬಿಡ್ತೀನಿ ನಿಮ್ಗೆ.
ಕನ್ವರ್ಷನ್ ಆದ ನಂತರ ರಾಜ್ಯ ಹೆದ್ದಾರಿ ಇರ್ಬೋದು, ನ್ಯಾಷನಲ್ ಹೈವೇ ಇರ್ಬೋದು, ಅಥವಾ MDR ಇರ್ಬೋದು, ಜಿಲ್ಲಾ ಪಂಚಾಯತ್ ರಸ್ತೆ ಆಗಿರ್ಬೋದು, ರೋಡ್ ವೈಂಡಿಂಗ್ ಸಂಬಂಧಪಟ್ಟಂಗೆ ಕನ್ವರ್ಷನ್ ಆಗಿದೆ 911 ಮಾಡ್ಲಿಕ್ಕೆ ಅವಕಾಶ ಇದೆ.
ಸರಿ, ಹಾಗಾದ್ರೆ ಕಟ್ಟಡ ಲೈಸೆನ್ಸ್ ಕೊಡುವಾಗ ನೀವು ಸ್ಥಳ ಪರಿಶೀಲನೆ ಮಾಡ್ತೀರಾ ಇಲ್ವಾ?
ಅವಾಗ ಏನಂತಂದ್ರೆ ರೋಡ್ ವೈಂಡಿಂಗ್ ಬರ್ತದೆ. ಇಲ್ಲೊಂದು ನಾನು
ಅಲ್ಲ, ನನ್ನ ಪ್ರಶ್ನೆ ಕೊಡಿ ನೀವು, ಅದು ಬೇಡ. ಕಟ್ಟಡ ಲೈಸೆನ್ಸ್ ಕೊಡುವಾಗ ಸ್ಥಳ ಪರಿಶೀಲನೆ ಮಾಡ್ತೀರಾ ಇಲ್ವಾ?
ವೆರಿಫೈ ಮಾಡ್ತೀವಿ, ಇಲ್ಲ ಅಂದ್ರೆ ನಾನ್ ಮಾಡಿರ್ತೀವಿ, ಇಲ್ಲ ಅಂತಂದ್ರೆ ನಮ್ಮ ಕಾರ್ಯದರ್ಶಿಯವರು ಮಾಡಿರ್ತಾರೆ.
ಅವರಿಗೆ ಇಂತಿಷ್ಟು ನಿಯಮಗಳು ಉಂಟಾ ಇಲ್ವಾ?
ಅಲ್ಲ, ನಿಯಮಗಳಿದೆ.
ಸೆಟ್ ಬ್ಯಾಕ್ ಬಿಡ್ಬೇಕಾ ಬೇಡವಾ?
ಸೆಟ್ ಬ್ಯಾಕ್ ಬಗ್ಗೆ ನೋಡಿ, ಅಲ್ಲ ಸೆಟ್ ಬ್ಯಾಕ್ ಕಾಮನ್ ಆಗಿ ಬಿಡಬೇಕು.
ಅಲ್ಲ, ಬಿಡ್ಬೇಕಾ ಬೇಡವಾ? ನನ್ ಬಿಡ್ಬೇಕಲ್ಲ, ಬಿಡದೆ ನೀವು ಡೋರ್ ನಂಬರ್ ಕೊಡ್ತೀರಾ?
ಹೌದು, ಈಗ ಕಟ್ಟಿದ್ದಾರೆ ಅಂತಂದ್ರೆ ನಮ್ದು
ಅಲ್ಲ, ಸೆಟ್ ಬ್ಯಾಕ್ ಇಲ್ಲ ಅಂತ ಹೇಳಿದ್ರೆ ಡೋರ್ ನಂಬರ್ ಕೊಡ್ತೀರಾ? ನಮ್ಗೆ ಪ್ರಶ್ನೆ ಗೊತ್ತಿರೋ ಸಾಕು, ನೀವು ಹೀಗೆ ಬೇಡ, ನನಗೆ ಕರೆಕ್ಟ್.
ಸರ್ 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 ನಾನೀಗ ಒಂದು ನನ್ನೊಂದು ಮಾತಿಂತ ಗೊತ್ತುಂಟ, ಕನ್ವರ್ಷನ್ ಆಗಿದೆ ನೋಡಿ ಅಂತ ಒಂದು ಹೇಳಿಬಿಡಿ ಎದುರಿಗೆ ಅಂತ ಅಷ್ಟೇ. ನನಗೆ ಕನ್ವರ್ಷನ್ ಆಗಿದೆ, ರಾಜ್ಯ ಹೆದ್ದಾರಿ ಅಂತ ಆಗಿದೆ, 100% ನಿಮ್ಮ ಹತ್ರ ಕಾಪಿ ಉಂಟು.
ಅಲ್ಲ, ಕನ್ವರ್ಷನ್ ಆಗಿದೆಯಲ್ಲ, ರಾಜ್ಯ ಹೆದ್ದಾರಿ ಅಂತಾನೆ ಇದೆ ನಕ್ಷೆ. ಹೌದು,
ರಾಜ್ಯ ಹೆದ್ದಾರಿ ಅಂತ ಕನ್ವರ್ಷನ್ ಆಗಿದೆ. ಇಲ್ಲಿ ರಾಜ್ಯ ಹೆದ್ದಾರಿ ಮೀಯಾರ್ ಗ್ರಾಮದಲ್ಲಿ ಇಲ್ಲ, ಮೇಲ್ಗಡೆ ಹೋಗಿದೆ ಅಂತ ಗೊತ್ತಿಲ್ಲ, ಆಕಾಶದಲ್ಲಿ, ಇಲ್ಲಿ ರೋಡಲ್ಲಿ ಇಲ್ಲ, 100% ರೋಡಲ್ಲಿ ಇಲ್ಲ, ನ್ಯಾಷನಲ್ ಹೈವೇ.
ಕನ್ವರ್ಷನ್ ನಕ್ಷೆ
ರಾಜ್ಯದ ಅಂತ ಆಗುದಿಲ್ಲ.
ಹಾಂ
ಆ ನಕ್ಷೆಯಲ್ಲಿ ರಾಜ್ಯದ ಮಾತ್ರ ಮೆನ್ಷನ್ ಮಾಡಿ
ಮಾಡಿದ್ದಾರೆ ಸರ್, ಕಾಪಿ ಕೊಡಿ ಕೊಡಿ ಅವರಿಗೆ ಸರ್. ಅದು ಯಾಕೆ ಕಾಪಿ ಕೊಡುವುದಿಲ್ಲ ನೀವು?
ಅಲ್ಲ,
ಎಲ್ಲಿಂಟು ಕಾಪಿ?
ಸರಿ ಸರ್,
ನನಗೆ ಕಾಪಿ ಕೊಡಿ, ಕಾಪಿ ಕೊಡಿ. ವೈ ನೀವು ಇನ್ನೂ ವಾದ ಮಾಡಿದ
ಈಗ ಕನ್ವರ್ಷನ್ ಆಗುವಾಗ ಅದು ತೋರಿಸುದು ಯಾವುದು ಪಂಚಾಯತ್ ರಸ್ತೆ, ಜಿಲ್ಲಾ ಪಂಚಾಯತ್ ಅದೇ ಹೇಳುದು ಅವರು ತೋರಿಸಿದ್ದಾರೆ ಅಂತ. ನ್ಯಾಷನಲ್ ಹೈವೇಗೆ ಸ್ಟೇಟ್ ಹೈವೇ ಅಂತ ತೋರಿಸಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಅಷ್ಟೇ. ಅವರು ಕನ್ವರ್ಷನ್ ಆಗಿ ರೋಡಿಗೆ ಕನ್ವರ್ಷನ್ ಆಗುದಿಲ್ಲ, ಅವರಿಗೆ ಗೊತ್ತುಂಟು.
100%
ಅವರು ಹೇಳೋದಾದ್ರೆ ಅದು ನೋಡಿ, ಅದು ಸರಿ ಮಾಡ್ಕೊಂಡು ಹೋಗಿ.
ರೋಡಿಗೆ ಆಗುದಿಲ್ಲ. ನಾನು 100% ನಾನು ದಡ್ಡ ಅಲ್ಲ.
ಅಲ್ಲ, ಕನೆಕ್ಷನ್ ಆಗುವುದಲ್ಲ, ಕನ್ವರ್ಷನ್ ಮಾಡುವಾಗ ರಾಜ್ಯದ
ಕನ್ವರ್ಷನ್ ಸರ್, ನಾನು ಸರ್ VSL ನೀವು ಮಾಡಿ ತಪ್ಪಂತ ನಾನು 100% ದಡ್ಡ ಅಲ್ಲ, ರೋಡಿಗೆ ಕನ್ವರ್ಷನ್ ಆಗುದಿಲ್ಲ.
ಇಲಾಖೆದು ನಿಮ್ಮ ಇಲಾಖೆದು.
ನಾನು ಹೇಳಿದ್ದೆಂತ ಅಂದರೆ ನ್ಯಾಷನಲ್ ಹೈವೇಲಿ ಒಂದು ಕನ್ವರ್ಷನ್ ಆಗಿದೆ, ಬಿಲ್ಡಿಂಗ್ ಆಗ್ತಾ ಉಂಟು, ಅದಕ್ಕೆ ರಾಜ್ಯ ಹೆದ್ದಾರಿ ಅಂತ ಕನ್ವರ್ಷನ್ ಮಾಡಿದ್ದಾರೆ, ಉಲ್ಟಾ ಮಾಡಿದ್ದಾರೆ. ರಾಜ್ಯ ಹೆದ್ದಾರಿ ನೆಲದಲ್ಲಿ ಹೋಗಲಿಲ್ಲ, ಮೇಲುಗಡೆ ಹೋಗಿದೆ ಅಂತ ತಹಶೀಲ್ದಾರ್ ನಕ್ಷೆ ಮಾಡಿದ್ದೆ ನಮಗೆ ಕೊಡಿ ಅಂತ ಒಮ್ಮೆ ಮಾಡಿದ್ರೆ ಈಗ ಹೇಗೆ ಮಾಡಿದ್ದಾರೆ ರೆಕಾರ್ಡ್, ತಹಶೀಲ್ದಾರ್ ಸೈನ್ ಉಂಟು, ಹೇಗೆ ಮಾಡಿದ್ದು? ನನಗೆ ಅದೇ ಬೇಕಷ್ಟೇ. 100% ರಾಂಗ್ ಆಗಿದೆ ಅಲ್ಲಿ, ಇದಕ್ಕೆ ವಾದ ಮಾಡಲಿಕ್ಕಿಲ್ಲ ಯಾರು. ಪ್ರೂಫ್ ಇಲ್ಲಿ ಉಂಟು ಪಂಚಾಯತಿಯಲ್ಲಿ, ಪ್ರೂಫ್ ಪಂಚಾಯತಿಯಲ್ಲಿ ಉಂಟು, ಅದನ್ನು ಕೊಡಿ. ಮತ್ತೊಂದು ಸರ್, ಬಡ ನಾನು ಒಂದು ಕ್ಲಿಯರ್ ಹೇಳ್ತೇನೆ, ಬಡವರಿದ್ದು ಹೋಗಿ ಬಿಲ್ಡಿಂಗ್ ನಿಲ್ತಿಲ್ಲ. ಅವನು ಅಷ್ಟು ಕಂಪ್ಲೇಂಟ್ ಇದ್ದರು, ಅವನು ಏಕಾಏಕಿ ಬಿಲ್ಡಿಂಗ್ ಶನಿವಾರ ಸಂಡೇ ಮಾಡ್ತಿದ್ದಾನೆ. ನಾನು ಮೊನ್ನೆ ಶುಕ್ರವಾರ ಕಂಪ್ಲೇಂಟ್ ಕೊಟ್ಟಿದ್ದೇನೆ ಪಂಚಾಯತಿಯಲ್ಲಿ, ನಿಲ್ಲಿಸಿ ಸರ್ ನಿಲ್ಲಿಸಿ ಅಂತ ಹೇಳಿದ್ದೇನೆ. ಅವ 100% ನಿಲ್ಲಿಸಿಲ್ಲ ನೋಡಿ, ಎಲ್ಲ ಕಂಪ್ಲೀಟ್ ಕ್ಲಿಯರ್ ಮಾಡ್ತಿದ್ದಾನೆ. ಇನ್ನೊಂದು ಶೀಟ್ ಹಾಕ್ಲಿಕ್ಕೆ ಬಾಕಿ, ಅಷ್ಟು ದೊಡ್ಡ ಗೋಡಾರ ಇಲ್ಲ ಸರ್.
ನೋಟಿಸ್ ಮಾಡಿದ್ದೀವಿ, ನೋಟಿಸ್ ಮಾಡಿದ್ದೀವಿ,
ನೋಟಿಸ್ ಯಾಕೆ ಮಾಡಿ ಸರ್, ಯಾವಾಗ ಮಾಡಿ ಸರ್? ಸರ್ ನೋಟಿಸ್ ಯಾವಾಗ ಮಾಡಿದ್ದೇಳಿ?
ಮೊನ್ನೆ ಮಾಡಿದೆ, ನಿನ್ನೆ ಕೊಟ್ಟಿರೋದು.
ಇಲ್ಲ ಸರ್, ನಿನ್ನೆ ಮಾಡಿದ್ದು. ನಾನು ಶುಕ್ರವಾರ ಹೇಳಿದ್ದು, ಶುಕ್ರವಾರ ನಿನ್ನೆ ಅವ ಕೆಲಸ ಮಾಡಿ ಮುಗಿಸಿದ.
ಇಲ್ಲ, ನಾವು ಅಂದ್ರೆ ನೋಟಿಸ್ ಮಾಡಿದ್ದೀವಿ, ಯಾಕಂದ್ರೆ ಅದು ಸಾಮಾನ್ಯ
ಮತ್ತೆ ಅವ ಚಾಲೆಂಜ್ ಆಗ್ತಾನೆ ನನ್ನ ಹತ್ರ ಸರ್, ಅವ ಚಾಲೆಂಜ್ ಹಾಕಿದಂತ ನನ್ನ ಹತ್ರ ಎಷ್ಟು ಕೂಡ ಹಣ ಉಂಟು, ನಾನು ಮಾಡಿಕೊಂಡು ಬರ್ತೇನೆ, ನೆಕ್ಸ್ಟ್ PW ರಸ್ತೆ ಕೂಡ ಮಾಡಿಕೊಂಡು ಬರ್ತೇನೆ ಅಂತೆ. PW ಅದನ್ನು PG national highway ಉಂಟಲ್ಲ, PW ರಸ್ತೆ ಮಾಡ್ತಾನಂತೆ.
ಕಂಪ್ಲೇಂಟ್ ಅದೇ ಬಿಲ್ಡಿಂಗ್ ಮಾಡ್ತಿದ್ದಾರೆ ಅಂತ. ರೋಡ್ ಮಾಡ್ತಿದ್ದಾರೆ ಅಂತ ನಾವು ಅವ್ರಿಗೆ ಲೈಸೆನ್ಸ್ ಕೊಟ್ಟಿಲ್ಲ, ಅವ್ರಿಗೆ ನೋಟಿಸ್ ಕೊಟ್ಟಿದ್ದೀವಿ ನಾವು, ನೋಟಿಸ್ ಕೊಟ್ಟಿದ್ದೀವಿ.
ಸರ್ ನೋಟಿಸ್
ಮತ್ತೆ ಅದು ನಮ್ಮ ಇದರಲ್ಲಿ ಮೀಟಿಂಗ್ ಅಲ್ಲಿ ನಾವು ಅದನ್ನ ಚರ್ಚೆ ಮಾಡುವ.
ಸರ್ ನೋಟಿಸ್, ನೀವು ನೋಟಿಸ್ ಕೊಟ್ಟದಕ್ಕೆ ನೋಡಿ ಇಲ್ಲಿ ಬಂತು, ರೆಕಾರ್ಡ್ ಬಂತು ನೋಡಿ, ಕನ್ವರ್ಷನ್ ನೋಡಿ, ರಾಜ್ಯ ಹೆದ್ದಾರಿ ಮೇಲ್ಗಡೆ ಉಂಟು ಗೊತ್ತಿಲ್ಲ.
ಆಯ್ತಾ ಪ್ರಕಾಶ್, ನಿಮ್ದಾಯ್ತಾ?
ಅಲ್ಲ
ಒಂದು ನಿಮಿಷ, ನಂದು ಅಲ್ಲಿ
ನಂದೊಂದು ಕಾಪಿ ಕೊಡಿ ಸರ್, ನೋಡ್ತೇನೆ.
ಕಾಪಿ ಉಂಟಲ್ಲ ನಿಮ್ಮ, ಯಾರು ಅವರು ಫೈಲ್ ತರಲಿಲ್ವಾ?
ಅಲ್ಲಿ VA ನೋಡಿದ್ದು ಈಗ ತಂದು ಕೊಟ್ಟದಲ್ವಾ, ರಾಜ್ಯ ಹೆದ್ದಾರಿ ಅಂತ ಉಂಟು ನೋಡಿ.
ಹಾ ನೋಡ್ಲಿ
ಅಧ್ಯಕ್ಷರಲ್ಲಿ
ಎಣ್ಣೆ ನಿಮಗೆ
ಅಲ್ಲ, ಒಂದ್ ನಿಮಿಷ, ಅದಕ್ಕೆ ಸಂಬಂಧಪಟ್ಟಂತೆ ನೀವೀಗ ಹೇಳಿದ್ರಿ ಏನಾದ್ರೂ ತಪ್ಪಿದ್ರೆ ಆ 911 ಕೊಟ್ಟದ್ರಲ್ಲಿ 911 ಅನ್ನ ನಾವು ಮುಟ್ಟುಗೋಲಾಗ್ತೇವೆ ಅಂತ ಹೇಳಿದ್ರಿ. ಈಗ ನಿಮ್ಮ PDO ಕೊಟ್ಟಿದ್ದಾರೆ, ಈಗ ಒಂದು ಅರ್ಧ ಗಂಟೆ ಮೊದಲು ತಗೊಂಡದ್ದು 911 ಮತ್ತೆ ಕೊಟ್ಟದ್ರಲ್ಲಿ ತಪ್ಪು ದಾಖಲೆ ಇದ್ರೆ ನಿಮ್ಗೆ ರದ್ದುಪಡಿಸ್ಲಿಕ್ಕೆ ಏನಾದ್ರೂ ಅಧಿಕಾರ ಉಂಟಾ ಪಂಚಾಯತಿಗಾಗ್ಲಿ PDO ಅಂತ ಹೇಳಿದ್ದಕ್ಕೆ ಯಾವುದೇ ಅಧಿಕಾರ ಇಲ್ಲ ಅಂತ ಹೇಳಿ ಕೊಟ್ಟಿದ್ದಾರೆ. ನೀವು ಹೇಗೆ ಕೊಡ್ತೀರಾ ಅದನ್ನು? ರದ್ದು ಹೇಗೆ ಮಾಡ್ತೀರಿ? ಈಗ ಕೊಟ್ಟ 911 ಅನ್ನ ರದ್ದು ಮಾಡ್ಲಿಕ್ಕೆ ಅಧಿಕಾರ ಇಲ್ಲ ಪಂಚಾಯತ್ಗೆ ಅಂತೇಳಿ ಅವರು ಲೆಟರ್ ಅಲ್ಲಿ ಕೊಟ್ಟಿದ್ದಾರೆ, ಬರೆದು ಕೊಟ್ಟಿದ್ದಾರೆ PDO. ನಿಮ್ಮನ್ನ ದಾರಿ ತಪ್ಪಿಸ್ತಾ ಇದ್ದಾರೆ ಎಲ್ಲ ವಿಷಯದಲ್ಲಿ ಸಹ PDO. ಯಾಕಂದ್ರೆ ಅವರು ಹೇಳ್ತಾರೆ ಈಗ ಮುಟ್ಟುಗೋಲು ಹಾಕ್ತೇವೆ ಅಂತೇಳಿ ಹೇಳ್ತೀರಿ, ಅವರು ಹೇಳ್ತಾರೆ ಅದು ಮುಟ್ಟುಗೋಲು ಹಾಕ್ಲಿಕ್ಕೆ ಅವಕಾಶನೇ ಇಲ್ಲ ಪಂಚಾಯತ್ ಆಡಳಿತಕ್ಕೆ ಆಗ್ಲಿ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಾಗ್ಲಿ ಅಂತೇಳಿ.
ನೋಡಿ.
ಸರ್
ನೋಡಿ ಇಲ್ಲಿ ಉಂಟು, ಇವರು ಈಗ ತಗೊಂಡದ್ದು ಅರ್ಧ ಗಂಟೆ ಮೊದಲು ತಗೊಂಡದ್ದು, ಮೈದಾಕಲ್ಲಿ ಕೊಟ್ಟದ್ದು, ಇದು ಕೊಟ್ಟಲ್ಲ, ಹೀಗೆ ಕೊಟ್ಟದಲ್ಲ,
ಸರಿ
ಸರ್ ರಾಶರ
ಮೈದಾಕಲ್ಲಿ ಕೊಟ್ಟದ್ದು. ನೀವು ಹೇಗೆ ಮುಟ್ಟುಗೋಲು ಹೇಗೆ ಹಾಕೊಳ್ತೀರಿ? ಇಷ್ಟೆಲ್ಲ ಕ್ವಶನ್ ಕೇಳ್ತಾ ಇದ್ದಾರೆ ಅವರು, ಎಲ್ಲವೂ ಕೂಡ ಕಾನೂನು ವೈಲೇಷನ್ ಆಗಿದೆ ಎಲ್ಲದರಲ್ಲಿ ಸಹ.
ನನಗೆ ಮೀಡಿಯಾದವರು
ಅವರು ಹೇಳುವ ಪ್ರಕಾರ ನಾನು ನೋಡ್ಲಿ, ಅವರು ಹೇಳುವ ಪ್ರಕಾರ ಕಾನೂನು ವೈಲೇಷನ್ ಆಗಿದೆ. ಅದು ನೀವು ಹೇಳ್ತೀರಾ ಅದನ್ನು ಮುಟ್ಟುಗೋಲು ಹಾಕ್ತೇನೆ ಅಂತೇಳಿ, ನಿಮ್ಗೆ ಅಧಿಕಾರ ತಡೆ ನೀಡ್ಲಿಕ್ಕೆ ನಿಮ್ಗೆ ಅಧಿಕಾರನೇ ಇಲ್ಲ.
ಸರಿ, ಮುಟ್ಟುಗೋಲು ಹಾಕ್ತೇನೆ ಹೇಳಿದಲ್ಲ, ಅದಕ್ಕೆ ತಡೆ ನೀಡ್ತೇವೆ ಅಂತ ಹೇಳಿದ್ದು ನೋಡಿ.
ಅವರು ಕೊಟ್ಟ ಪ್ರಕಾರ ಇದರಲ್ಲಿ ಇಲ್ಲ, ಅಧಿಕಾರ ಇಲ್ಲ ನಿಮ್ಗೆ, ಇಲ್ಲ.
ನೋಡಿ, ನಮ್ಗೆ ಸಾಮಾನ್ಯ ಸಭೆ ಅನ್ನೋದು ಇದೆ, ಪ್ರತಿ ತಿಂಗಳು ಆಗ್ತದೆ.
ಅಲ್ಲಲ್ಲ ಸರಿ, ಆದ್ರೆ ನಾವು ಹಾಗಾದ್ರೆ ಮಾಹಿತಿ ಕೇಳುವಾಗ ಸರಿ ಕೊಡ್ಬೇಕಲ್ಲ, ಅವರು ತಪ್ಪು ಮಾಹಿತಿ ಕೊಟ್ಟಿದ್ದಾಗಾದ್ರೆ ಇಲ್ಲಿ ಇಂಥ ಅಧಿಕಾರಿ ನಮ್ಗೆ ಯಾಕೆ ಬೇಕು?
ಅದ್ರಲ್ಲಿ ನಮ್ಗೆ ಚರ್ಚೆ ಮಾಡ್ಲಿಕ್ಕೆ ಅವಕಾಶ ಇದೆ.
ಸರ PDO sir, PDO sir, sir ಇಲ್ಲಿ ಕೇಳಿ ಒಂದು ನಿಮಿಷ, ನಂದೊಂದು ನಂದು ಕೂಡ ಒಂದು ವಿನಂತಿ ಸರ್, ಸರ್
ಪ್ರತಿ ಸಾರಿ ಕೂಡ ಸಾರ್ವಜನಿಕರನ್ನು ತಪ್ಪು ದಾರಿಗೆಳಿತಾರೆ. ಹೆಚ್ಚು ಕ್ವಶನ್ ಮಾಡಿದ್ರೆ ಏಕವಚನದಲ್ಲಿ ಮಾತಾಡ್ತಾರೆ.
ಅಧ್ಯಕ್ಷರ ಗಮನಕ್ಕೆ ಒಂದು
ನಂದೊಂದು ವಿನಂತಿ.
ಅಧ್ಯಕ್ಷರೇ,
ಇಲ್ಲಿ ರಾಶರ ಒಂದು ನಿಮಿಷ, ನಂದೊಂದು ವಿನಂತಿ. ನಾನೇನೋ ದಡ್ಡ ಗೊತ್ತಿಲ್ಲ, ನನಗೆ ಯಾವ ದಡ್ಡ ಹೇಳ್ತಾರೆ ಗೊತ್ತಿಲ್ಲ, ದಡ್ಡನಾಗಿ ನಾನೊಂದು ಹೇಳ್ತೇನೆ. ಮೀಡಿಯಾದವರು ಇದ್ದಾರೆ, ಮೀಡಿಯಾದ ಒಂದು ವಿನಂತಿ, ಇಲ್ಲಿ ರಾಜ್ಯ ಹೈವೇ ಉಂಟಾದ ಇದ್ದರೆ ಒಂದು ಹುಡುಕಿ ಕೊಡಿ ಮೇಲೆಯಿಂದ, ದಯವಿಟ್ಟು ನಿಮ್ಮ ಹತ್ರ ವಿನಂತಿ.
ಅದು PDOಗೆ ಕಾಣ್ಬೋದು ಸರ್,
ಯಾಕಂದ್ರೆ ಇಲ್ಲಿ ಪಂಚಾಯಿತಿಯಲ್ಲಿ ರಾಜ್ಯ ಹೈವೇ ಅಂತ ಉಂಟು ಅಲ್ಲ, ಅವರಿಗೆ ಗೊತ್ತಿದ್ದ ಒಂದು ಹುಡುಕಿ ಕೊಡಿ ದಯವಿಟ್ಟು ಹುಡುಕಿ.
ಇಲ್ಲ ಅದು PDOಗೆ ಕಾಣ್ತದೆ, ನಮ್ಗೆ ಕಾಣುದಿಲ್ಲ ಅಷ್ಟೇ. ಅವ್ರಿಗೆ ಗೊತ್ತಾಗ, ಅವ್ರಿಗೆ ಕಾಣ್ತದೆ, ಅವರಿಗೆ ದಿವ್ಯ ದೃಷ್ಟಿ ಉಂಟು
ಅವ್ರಿಗೆ ದಿವ್ಯ ದೃಷ್ಟಿ ಇಟ್ಟು.
ನಾನು ದಡ್ಡವೇ,
ಕಾಣ್ತದೆ.
ಅಲ್ಲ, ಅದು
ನೋಡಿ.
ಯಾಕಂದ್ರೆ ನೋಡಿ ಮೇಡಮ್,
ನಕ್ಷಲಿ ಅಲ್ಲ,
ಆಯ್ತು ಪ್ರಕಾಶ್, ನಿಮ್ದಾಯ್ತಲ್ಲ?
ಒಂದ್ ನಿಮಿಷ ಮೇಡಮ್, ಇದು
ನಕ್ಷಲಿ ರಾಜ್ಯ ಹೆದ್ದಾರಿ ಅಂತ ನಾನ್ ಮಾಡಿದ್ದಲ್ಲ, ನನ್ಗೆ ಹೆಂಗೆ ಕನ್ವರ್ಷನ್ ನಕ್ಷಲಿ ನಾನ್ ಮಾಡ್ತೀನ?
ನೀವು ಮಾಡಿದಲ್ಲ, ನೀವಲ್ಲ, ನೀವು ಮಾಡಿದಲ್ಲ, ನಾನು ಹುಡುಕಿ ಕೊಡಿ ಅಂತ ಹೇಳುದು.
ಮತ್ತೆ PDO ಮಾಡಿದ್ದಾರೆ ಅಂತ ಹೇಗೆ ಹೇಳ್ತಾರೆ ಅವರು?
ಯಾವ PD ಮಾಡಿ ನಾನು ಹೇಳಿಲ್ಲ, PD ಅವ್ರು ಮಾಡಲಿಲ್ಲ, PD ಮಾಡಿ ಅಂತ ನಾನು ಯಾವತ್ತೂ ಹೇಳಿಲ್ಲ.
ದಾರಿ ತಪ್ಪಿಸ್ತಿರೋದು ಇದು ಯಾವ್ದೋ ಒಂದು
ನೋಡಿ, ನಾನು ದಾಖಲೆ ಇಟ್ಕೊಂಡು ಮಾತಾಡ್ತಾ ಇದ್ದೇನೆ, ನಾನು ಯಾರನ್ನು ದಾರಿ ತಪ್ಪಿಸ್ತಾ ಇಲ್ಲ.
ಕನ್ವರ್ಷನ್ ಕಾಪಿ PD ಮಾಡುದಿಲ್ಲ.
PDO sign ಹಾಕಿ ಕೊಟ್ಟಂತ, PDO ಕೊಟ್ಟಂತ ಉತ್ತರ, PDO ಕಚೇರಿಯಿಂದ ಕೊಟ್ಟಂತ ಉತ್ತರ 911 ನಿಮ್ಮೆ ಕೊಡುದಿಲ್ಲಪ್ಪ.
ಕನ್ವರ್ಷನ್ ನಾನ್ ಮಾಡಿದ್ದೆ. PDO ಕಚೇರಿ ಆಗಿದ್ರೆ ಅದು ಕೊಡಿ, ಅಲ್ಲಲ್ಲ ಕೊಡಿ ಕೊಡಿ ಅದು ಅಲ್ಲಲ್ಲ, ಅದ್ರಲ್ಲಿ ನನ್ನ ಸೈನ್ ಇದೆಯಾ?
ನೋಡಿ, ಓಸಿ ತೆಗೀರಿ, ಅಲ್ಲಿ ಉಂಟು, ಓಸಿ ಉಂಟು ನಿಮ್ಮ ಕಚೇರಿಯಿಂದಲ್ಲ, ಓಸಿ ತೆಗೀರಿ, ಓಸಿ ಇಲ್ಲ ಅಲ್ಲಿ.
ಅಲ್ಲಲ್ಲ, ನನ್ನ ಸೈನ್ ಇದೆಯಾ ಅದ್ರಲ್ಲಿ?
ನೀವು ಬೆದರಿಕೆ ಅಂತ ಹಾಕೋದು, ಇಲ್ಲಿ ಬರುದು ಹೇಗೆ ನೀವು?
ಅಲ್ಲಲ್ಲ, ಅದು
ನೀವು ಯಾವಾಗಲೂ ಹೀಗೆ ಸಾರ್ವಜನಿಕರ ಬೆದರಿಕೆ ಹಾಕ್ತೀರಿ, ಆಫೀಸಿಗೆ ಬಂದ್ರೆ ಏಕವಚನದಲ್ಲಿ ಮಾತಾಡ್ತೀರಿ, ಕೆಲಸ ವಿಳಂಬ ಮಾಡ್ತೀರಿ ಜನರದ್ದು.
ನಾನು ಸೈನ್ ಯಾರ್ದು?
ಕ್ವಶನ್ ಮಾಡಿದ್ರೆ ಕೊಕ್ಕೆ ಹಾಕಿ ಅಲ್ಲಿ ಫೈಲ್ ತಿಂಗಳಗಟ್ಟಲೆ ಇಡ್ತೀರಿ. ಎಷ್ಟು ದಾಖಲೆ ಬೇಕು ನಿಮ್ಗೆ? ಒಂದು ಕೋಳಿಗೂಡು ಮಾಡಿದ್ದಕ್ಕೆ ನೀವು ಅದನ್ನು ಒಡಿಲಿಕ್ಕೆ ಹೋಗಿದ್ದೀರಿ, ಹೌದಲ್ವಾ ಹೇಳಿ? ಕೋಳಿಗೂಡು ಮಾಡಿದ್ದಕ್ಕೆ ಇಲ್ಲಿ ನಮ್ಮ ಈ ಜಾಗದಲ್ಲಿ, ಇಂಥ ಭಾಗದಲ್ಲಿ ಕೋಳಿಗೂಡು ಮನೆಯಲ್ಲಿ ಸಾಮಾನ್ಯ. ಮುಂಚೆ ಮರದ್ದು ಮಾಡ್ತಿದ್ರೆ ಈಗ ಸ್ಲ್ಯಾಬ್ ಇದು ಮಾಡ್ತಾರೆ ಚೆಂದ ಮಾಡಿ. ಅದನ್ನು ಹೊಡಿಲಿಕ್ಕೆ ಹೋಗಿದ್ದಾರೆ ಇವರು, ದುಡ್ಡು ಕೊಡ್ಲಿಲ್ಲ ಅಂತೇಳಿ, ಲಂಚ ಕೊಡ್ಲಿಲ್ಲ ಅಂತೇಳಿ. ಅಲ್ಲ ಅಂತ ಹೇಳಿ ನೋಡು ಅವರು, ಅವರಿಗೆ ಯಾವ ಅಧಿಕಾರ ಇದೆ ಕೋಳಿಗೂಡನ್ನು ತೆಗೆಸುವಂತ? ಈ ಸಾಕುವ ಕೋಳಿಗೆ, ಫಾರ್ಮಿದಲ್ಲ, ಊರಿನ ಕೋಳಿ ಸಾಕ್ಲಿಕ್ಕೆ ಗೂಡು ಮಾಡಿದ್ದು, ಅದನ್ನು ತೆಗಿಲಿಕ್ಕೆ ಹೋಗಿದ್ದಾರೆ. ಅದನ್ನು ತೆಗಿಲಿಕ್ಕೆ ನೋಟಿಸ್ ಮಾಡಿದ್ದಾರೆ ಇವರು. ಯಾವ ಅಧಿಕಾರ ಉಂಟು ಇವರಿಗೆ? ಇವರಿಗೆ ಅಧಿಕಾರ ಉಂಟಾ? ಎಲ್ಲ ಕಡೆಯಲ್ಲಿ ಕೂಡ ಅಧಿಕಾರ ದುರ್ಬಳಕೆ ಮಾಡ್ತಾ ಇದ್ದಾರೆ. ನೀವು ಹೇಳಿದ್ರಲ್ಲ ನೋಡಿ, ಒಂದ್ ನಿಮಿಷ ಒಂದ್ ನಿಮಿಷ ನಾನು ಮಾತಾಡ್ತೇನೆ, ಆಮೇಲೆ ಮಾತಾಡಿ.
ಕೋಳಿ ರಾಜೇಶ.
ಎಲ್ಲ ಕಡೆಯಲ್ಲಿ ಕೂಡ ಮೊನ್ನೆ ಕೂಡ ಬಂದು ಪಂಚಾಯತ್ ನೀವು ಸ್ಪಷ್ಟನೆ ಕೊಡ್ಬೇಕಾಯ್ತು. ನೀವು ಯಾಕೆ ಅವರಿಗೆ ಸ್ಪಷ್ಟನೆ ಕೊಡ್ಲಿಕ್ಕೆ ಆಗುದಿಲ್ವಾ? ನಾವು ಇಷ್ಟು ಕೇಳುವಾಗ ಅವರಿಗೆ ಸ್ಪಷ್ಟನೆ ಕೊಡ್ಲಿಕ್ಕಿಲ್ಲ. ಆ ಮೀಡಿಯಾದಲ್ಲಿ ಹಾಕುವ ಬದಲು ಇವರು ಇಲ್ಲಿ ತೋರಿಸ್ಬೋದಿತ್ತಲ್ಲ ದಾಖಲೆಯನ್ನ, ಅಷ್ಟು ಬರ್ತಿತ್ತ. ಇಡೀ ಇಡೀ ಊರಿದ್ದು ಮರ್ಯಾದೆ ತೆಗಿತಾ ಇದ್ದಾರೆ ಅವರು, ಮಿಯಾರ್ ಗ್ರಾಮದ್ದು. ಅವರು ಸುರಿಗೆ ಅಂತ ಹೇಳಿದ್ರೆ ಅವರನ್ನು ರಜೆಯಲ್ಲಿ ಕಳಿಸಿ ಅವರ ಅಕ್ರಮನ ತನಿಖೆ ಮಾಡಿ, ಅವರು ತನಿಖೆ ಮಾಡಿ ಎಷ್ಟು ಉಂಟು, ಎಷ್ಟು ಜನ ಬರ್ತಾರೆ ನೋಡಿ.
ಕಳಿಸಿ, ಸಸ್ಪೆಂಡ್ ಮಾಡಿ ರಜೆಯಲ್ಲಿ ಕಳಿಸಿ, ತನಿಖೆ ಮಾಡಿ.
ಅಂತ ವಿಡಿಯೋಗೆ ಯಾಕೆ ಸಪೋರ್ಟ್ ಮಾಡ್ತೀರಿ ನೀವು? ನೋಡಿ, ಇಲ್ಲಿ ದಾಖಲೆ ಇಟ್ಕೊಂಡು ಮಾತಾಡ್ತಿದ್ದೇನೆ
ನೋಡಿ,
ಯಾವುದೇ PDOವನ್ನು ರಜೆಯಲ್ಲಿ ಕಳಿಸಲಿಕ್ಕೆ ಅದೇ
ಅಲ್ಲ, ಗ್ರಾಮ ಸಭೆ ನಿರ್ಣಯ ಮಾಡಿ ಕಳಿಸಿ.
ನಿರ್ಣಯ ಮಾಡಿ ಕಳಿಸಿ ಅಂತ ಹೇಳಿ ರಜೆಯಲ್ಲಿ ಕಳಿಸುವ ಹೇಳಲಿಕ್ಕೆ ನಮ್ಗೆ ರೈಟ್ಸ್ ಇಲ್ಲ.
ಇಲ್ಲಿ ನಾವಿಷ್ಟು ಮಾತಾಡ್ತೇವೆ.
ಅದಕ್ಕೆ ಬೇಕಾದ ಅಧಿಕಾರಿಗಳಿದ್ದಾರೆ ಕಳಿಸ್ಲಿಕ್ಕೆ. ನಾವು ನಿರ್ಣಯ ಮಾಡಿ ಅಂತ ಹೇಳ್ಬೋದು ಅಷ್ಟೇ, ಕಳಿಸ್ಲಿಕ್ಕೆ ಅಧಿಕಾರ ಇಲ್ಲ.
ಹೌದು, ಅದೇ ಹೇಳಿದ್ದು, ನಿರ್ಣಯ ಮಾಡ್ಲಿ, ಗ್ರಾಮ ಸಭೆಯಲ್ಲಿ ಮಾಡ್ಲಿ, ಗ್ರಾಮಸ್ಥರ ಬೇಡಿಕೆ ಮಾಡ್ಲಿ. ಈಗ ನಾವಿಲ್ಲಿ ಇಷ್ಟು ಮಾತಾಡಿದ್ರೆ ಯಾವ್ದಾದ್ರು ದಾಖಲೆಗೆ ಹೋಗಿದ್ದ?
ಹಾಗೆ ಆಗ್ತದ?
ಕಳೆದ ಗ್ರಾಮ ಸಭೆಯಲ್ಲಿ ಜನ ಅಷ್ಟು ಸಮಸ್ಯೆ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಅಧ್ಯಕ್ಷರು ಅವರಿದ್ರು, ಅಧ್ಯಕ್ಷರಿಗೆ ಒಂದು ನಿರ್ಣಯ ಕೊಟ್ಟರು. ಗ್ರಾಮ ಸಭೆಯ ನಡಾವಳಿ ತೆಗೆದು ನೋಡುವಾಗ ಯಾವುದೂ ಇಲ್ಲ ಅಲ್ಲಿ, ಯಾವುದೇ ಬೇಡಿಕೆಗಳನ್ನು ಕೂಡ ಅದರಲ್ಲಿ ಹಾಕ್ಲಿಲ್ಲ. ಎಲ್ಲ ಬಿಟ್ಟು ಬೇರೆನೆ ಅವರು ಕ್ರಿಯಾಯೋಜನೆ ಮಾಡಿ ಕೆಲಸ ಮಾಡಿಸಿದ್ದಾರೆ. ಜನರ ಬೇಡಿಕೆ ಯಾವುದು ಮಾಡ್ಲಿಲ್ಲ. ಆ ಕ್ರಿಯಾಯೋಜನೆಗೆ ವ್ಯಾಲ್ಯೂ ಉಂಟಾ? 30-40 ಲಕ್ಷದ ಕ್ರಿಯಾಯೋಜನೆ ಆಗ್ತದೆ, ವ್ಯಾಲ್ಯೂ ಉಂಟು ಅದಕ್ಕೆ? ಆ ಗ್ರಾಮ ಸಭೆಯಲ್ಲಿ ಚರ್ಚೆ ಅದು ಯಾವ್ದು? ನಿಮ್ಗೆ ಬೇಕಾದ್ರೆ ಸಿಡಿ ತಂದು ಕೊಡ್ತೀನಿ. ಸಿಡಿಯಲ್ಲಿ ನೋಡಿ, ಇದು ನೋಡಿ, ಯಾವುದು ಅಲ್ಲಿ ನಡಾವಳಿ ನೋಡಿ, ನಡಾವಳಿಯಲ್ಲಿ ಎಂಟ್ರಿ ಇಲ್ಲ. ನಾನು ಮಾಹಿತಿ ಹಾಕಿದ ಮೇಲೆ ಕೆಲವೊಂದು ಎಂಟ್ರಿ ಮಾಡಿದವರು ವಾರ್ಡ್ ಸಭೆಯಲ್ಲಿ ಬಂದಿದೆ ಅಂತೇಳಿ ಯಾವುದು ಮಾಡ್ಲಿಲ್ಲ. ಇಂಥ ಬೇಜವಾಬ್ದಾರಿ PDO ನಮ್ಗೆ ಬೇಕಾ? ಬೇಕಾ? ಗ್ರಾಮಕ್ಕೆ ಬೇಕಾ ಇಂಥ ಬೇಜವಾಬ್ದಾರಿ PDO? ಇಂಥದ್ದು ಬೇಕಾ? ಇಡೀ ಗ್ರಾಮಕ್ಕೆ ಹೆಸರು ಹಾಳು ಮಾಡ್ತಿದ್ದಾರೆ ಅವರು. ಲಾಸ್ಟಿಗೆ ಗ್ರಾಮಸ್ಥರನ್ನು ದೂಸ್ತಾರೆ, ಎಲ್ಲಾದ್ರೆ ಲಾಸ್ಟಿಗೆ ಬೆದರಿಕೆ ಹಾಕ್ತಾರೆ, ರೌಡಿಸಂ ಮಾಡ್ತಾರೆ. ಇಂಥ ರೌಡಿ PDO ಬೇಕಾ ನಮ್ಗೆ? ಹೊಡಿಲಿಕ್ಕೆ ಬರ್ತಾರೆ ಇದರಲ್ಲಿ ಕ್ಯಾಬಿನಲ್ಲಿ. ನೀವು CCTV ನೋಡ್ಬೋದು, ಕಾಣ್ತಾ ಇದೆ ಅದ್ರಲ್ಲಿ. ಅಂತ PDO ಬೇಕಾ ನಮ್ಗೆ? ಯಾಕೆ ಇದಕ್ಕೆ ಮೇಲಾಧಿಕಾರಿಗಳು ಯಾಕೆ ಗಮನ ಹರಿಸುದಿಲ್ಲ? ಇಷ್ಟು ಪೇಪರ್ ಅಲ್ಲಿ ಬರ್ತಾ ಉಂಟು, ಇಷ್ಟು ಕಡೆಯಿಂದ ಬರ್ತಾ ಉಂಟು, ಯಾಕೆ ಯಾರು ಗಮನ ಹರಿಸುದಿಲ್ಲ? ಏನು ಅವರು ಪ್ರಸಾದ ಕೊಡ್ತಾರೆ ನಿಮ್ಗೆ ಸಹ, ಮೇಲಾಧಿಕಾರಿಗೆ ಸಹ? ಯಾಕೆ ಮಾಡುದಿಲ್ಲ? ಏನು ಕ್ರಮ ಯಾಕೆ ತಗೊಳ್ಳಿಲ್ಲ ಅವರ ಮೇಲೆ? ಎಷ್ಟು ದಬ್ಬಾಳಿಕೆ ಮಾಡ್ತಿದ್ದ ಜನರನ್ನು? ಒಂದು 911ಗೆ 10,000 ರೂಪಾಯಿ ಕೇಳ್ತಾರೆ, 5,000. ಇದು ದಾಖಲೆ ಸಮೇತ ಹೇಳ್ತೇನೆ ನಾನು.
ಯಾಕೆ ಕ್ರಮ ಯಾಕೆ ತೆಗೆದುಕೊಳ್ಳಿ? ಅವನು ಯಾಕೆ ಅಷ್ಟು ಸಪೋರ್ಟ್ ಮಾಡ್ಬೇಕು ಅವರಿಗೆ? ಅವರ ಬಗ್ಗೆ ಒಂದು ಸಲ ತನಿಖೆ ಮಾಡಿ ಯಾಕೆ ಗೊತ್ತಾಗ್ತದೆ?
ಅಧ್ಯಕ್ಷ, ನಿಮ್ಮ ಹತ್ರ ಪ್ರೂಫ್ ಉಂಟು, ಅವರು 10,000 ತಗೊಂಡು ಪ್ರೂಫ್ ಇದ್ರೆ ಇದು ಮಾಡಿ.
ಅಲ್ಲ, ನಾನು ಹೇಳ್ತೇನೆ, ಅಲ್ಲ,
ಸುಮ್ಮನೆ ಬಾಯ ನಾನು ಹೇಳ್ತೇನೆ ಅಧ್ಯಕ್ಷ 20,000 ತಗೊಂಡಿದ್ದ ಅಂತ ನಡೀತದೆ ಅದು.
ಅಧ್ಯಕ್ಷರ ಬಗ್ಗೆ ಹೇಳಿದಲ್ಲ, ಅದರ ಬಗ್ಗೆ ಪ್ರೂಫ್
ನಾನು
ಅಲ್ಲ
ಅವರಿಗೆ ಕೊಟ್ಟಿದ್ದೇನೆ.
ಉದಾಹರಣೆ ಕೊಟ್ಟದ್ದು, ನಾನು ಕೂಡ ಉದಾಹರಣೆ ಕೊಟ್ಟದ್ದು.
ರಾಜೇಶ್ ಅವರೇ, ನೀವು ಹೇಳಿದಕ್ಕೆ ಒಂದೇ ಒಂದು,
ಅಲ್ಲಲ್ಲ, ಒಂದ್ ನಿಮಿಷ,
ಪ್ರೂಫ್ ಕೊಡಿ, ಪ್ರೂಫ್ ಕೊಡಿ.
ನೀವು ಚೂರು
ಒಂದ್ ನಿಮಿಷ,
ದಾಖಲೆ ನನ್ನಲ್ಲಿ ಇದೆ, ಬೇಕಾದ್ರೆ ಪ್ರಕಾಶ್.
ಚೂರು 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 ರಾಜೇಶ್ ಅವರೇ ಒಂದು ನೀವು, ಹಾ,
ಒಂದ್ ನಿಮಿಷ ಅಧ್ಯಕ್ಷರೇ, ಒಂದ್ ನಿಮಿಷ. ನಾನು ಒಂದು ವ್ಯಕ್ತಿಯ ನಿಮ್ಮ ಎದುರು ನಿಲ್ಲಿಸಿ ಹೇಳಿದ್ದೇನೆ, ಇಂತ ಇಷ್ಟು ಕೇಳಿದ್ದಾರೆ ಅವರು ಅಂತೇಳಿ.
ಯಾರು ನೀವು
ಹೌದು, ಪಿಡಿಒದು ಕ್ಯಾಬಿನಲ್ಲಿ, ಪಿಡಿಒದು ಕ್ಯಾಬಿನಲ್ಲಿ PDO ನೀವು ಇರುವಾಗ ಹೇಳಿದ್ದೇನೆ.
ಯಾರು
ಆದ್ರೆ ಅದರ ನಂತರ ವ್ಯಕ್ತಿಯನ್ನು ನಿಲ್ಲಿಸಿ ಅವರ ಹತ್ರ ಕೇಳಿದ, ಅವರಿಗೆ ಎಂತ ಸಮಸ್ಯೆ ಇತ್ತು ಅಂತ ಹೇಳಿದ್ರು.
ವ್ಯಕ್ತಿಯನ್ನು ನಿಲ್ಲಿಸಿ
ಅದಕ್ಕೆ ನನ್ನ ಹತ್ರ ಹೇಳಿದ್ರು, ಹೌದು, ಅದೇ ಕ್ಯಾಬಿನಲ್ಲಿ ನೀವು PDO ಕ್ಯಾಬಿನಲ್ಲಿ, ನಾ PDO ಹತ್ರ ಮಾತಾಡ್ಲಿಕ್ಕೆ ಬಂದದ್ದು, ಆಗ ನೀವಿದ್ರಿ, ಆಗ ನಾನು ಹೇಳಿದೆ ಹೀಗೆ ವಿಷಯ ಅಂತೇಳಿ.
ಏನು ಹಣ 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 ಕೇಳಿದ್ರಂತವ? ಹಾ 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 ಹಾ
ಅದಕ್ಕೆ ನೋಡುವ ಅಂತ ಹೇಳಿದ್ರಿ ನೀವು. ಮತ್ತೆ ಏನು ಕ್ರಮ ತೆಗೆದುಕೊಂಡಿದ್ದಾರೆ, ವಿಚಾರಣೆ ಮಾಡಿದ್ರೆ ನಂಗೆ ಗೊತ್ತಿಲ್ಲ. ಅಷ್ಟು ಹೇಳಿದ ಮೇಲೆ ಅವರಿಗೆ ಒಂದ್ ನಿಮಿಷ ಸರ್, ಒಂದ್ ನಿಮಿಷ.
ನೋಡಿ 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 ಹಾ ಹಾ ಹಾ
ಅಷ್ಟು ನೀವು ನಿಮ್ಮ ಎದುರಿಗೆ ಅಷ್ಟು ಮಾತಾಡಿದ ಮೇಲೆ ಸಂಜೆ ಅವರಿಗೆ ಡೋರ್ ನಂಬರ್ ಸಿಕ್ಕಿದೆ. ಅದಕ್ಕೆ ನಾನು ಎಣಿಸಿದೆ ನೀವು ಅದರ ಬಗ್ಗೆ ಕ್ರಮ ತೆಗೆದುಕೊಳ್ಳಿ ಅಂತೇಳಿ.
ನೋಡಿ ನೋಡಿ ರಾಜೇಶ್ ಅವರೇ, ವಿಳಂಬ ಇಲ್ಲ.
ಅಲ್ಲ, ನಾನು ಸುಮ್ಮನೆ ಹೇಳ್ತಾ ಇಲ್ಲ.
ನೋಡಿ, ನಾನು ಅವತ್ತು ಕೂಡ ಹೇಳ್ತೇನೆ, ನಾನು ಅವತ್ತಿಂದ ಕೂಡ ಹೇಳ್ತಿದ್ದೇನೆ, ನಾನು ಅಧ್ಯಕ್ಷ ಇರುವಾಗ ಯಾವುದೇ ನೋಡಿ, ಈಗ ಎಲ್ಲ ಸದಸ್ಯರಿದ್ದಾರೆ, ಇಷ್ಟು ಸದಸ್ಯ 19 ಜನ ಸದಸ್ಯರಿದ್ರಿ. ಈಗ ಗ್ರಾಮಸ್ಥ ನಾವು ಜನಪ್ರತಿನಿಧಿಯಾಗಿದ್ದು ನಿಮ್ಮ ಒಂದು ಆಯ್ಕೆ ಮೇಲೆ ಜನಪ್ರತಿನಿಧಿ ಆಗಿದ್ದು, ನೀವು ಒಂದು ವೇಳೆ, ನಾನು ಅವತ್ತು ಕೂಡ ಹೇಳ್ತೇನೆ, ನಿಮ್ಗೆ ಏನಾದರೂ ಸಮಸ್ಯೆ ಆದ್ರೆ ಅಂತ ಒಂದು ಆರೋಪ ಬಂದ್ರೆ ನೇರವಾಗಿ ನಮ್ಮಲ್ಲಿ ಬನ್ನಿ ಅಂತ ಹೇಳಿದ್ದೇನೆ. ಇಲ್ಲಿ ಏನಾಗಿದೆ ಅಂದ್ರೆ ನೋಡಿ, ನಾನು ಹೇಳ್ತೇನೆ, ಸ್ಪಷ್ಟವಾಗಿ ಹೇಳ್ತೇನೆ, ಇಲ್ಲಿ ಕೆಲವು ನಾನಿರುವಾಗ ಕೆಲವೊಂದು ಈ ಫೈಲ್ ಅನ್ನು ಕೂಡ ಬೇರೆ ಬೇರೆಯವರು ತರ್ತಿದ್ರು, ಅಲ್ಲಿ ಬೇರೆ ಬೇರೆ ತರೋದು. ಅಲ್ಲಿ ನಾನೊಂದು ಒಂದು ಫಾಲೋಅಪ್ ಮಾಡಿದಾಗ, ನಾನೊಂದು ಫಾಲೋಅಪ್ ಮಾಡಿದ್ದೇನೆ, ಇಂಥ ವಿಷಯ ನಾನು ಬರುವಾಗ ಒಂದು ವಿಷಯ ಫಾಲೋಅಪ್ ಮಾಡಿದ್ದೇನೆ. ಫಾಲೋಅಪ್ ಮಾಡುವಾಗ ಅದನ್ನು ಫೈಲ್ ಬೇರೆನೇ ತರೋದು, ಅಲ್ಲಿ ಪಂಚಾಯತಿಗೆ ಅಷ್ಟು ಕೊಡ್ಲಿಕ್ಕೆ ಅಂತ ಪಾರ್ಟಿ ಹತ್ರ ಕೇಳೋದು, ಅಲ್ಲಿ ಅದನ್ನು ಆರೋಪ ಮಾಡೋದು. ನಾನು ಮತ್ತೆ ಅದೇ ನಾನು ಆ ಆರೋಪ ಬಂದ ಮೇಲೆ ಪಾರ್ಟಿಯನ್ನು ಬರ್ಲಿಕ್ಕೆ ಹೇಳಿದೆ. ಪಾರ್ಟಿ ಬಂದು ಇಲ್ಲ, ಅವರು ನನಗೆ ಅವರು ಹೇಳಿದ್ದು ಅಂತ ಹೇಳಿದ್ರು. ನಾನು ನೋಡಿ, ಇದು ನಾನು ಮಾಡಿದಂಥದ್ದು. ನನಗೆ ಒಂದು ರೆಂಜಾಳ ಗ್ರಾಮ ಪಂಚಾಯತ್ ಅಧ್ಯಕ್ಷರಿಂದ ಫೋನ್ ಬಂತು, ಇಲ್ಲಿ ನಮ್ಮ PD ಅವರು ಈ ರೀತಿ ಕೇಳ್ತಾ ಇದ್ದಾರೆ ಅಂತ ಹೇಳಿದ್ರು. ನಾ ಯಾರು ಕೇಳಿದೆ ಅಂತ ಎಲ್ಲ ಹೇಳುವಾಗ ನಾವು ಎನ್ಕ್ವೈರಿ ಮಾಡಿದೆ. ಎನ್ಕ್ವೈರಿ ಮಾಡುವಾಗ ಮತ್ತೆ ಆ ಪಾರ್ಟಿಯನ್ನು ಕರೆಸಿದೆ. ಅಲ್ಲಿ ಪಾರ್ಟಿಯನ್ನು ಕರೆಸಿ ನಾನು ಕೇಳಿದೆ. ನಾವಾಗ ನಾವು ನಮ್ಮ ಹತ್ರ ಕೇಳಿದಲ್ಲ, ಅವರು ಅವರ ಬಂದಿದಾರಲ್ಲ ಅವ್ರ ಹತ್ರ ಕೇಳಿದೆ ಅಂತ ಹೇಳಿದ್ರು. ಅಲ್ಲಿ ಏನಾಯ್ತು, ಮಧ್ಯವರ್ತಿ ನೀವೇನೋ ನಾನು ಇವತ್ತು ಕೂಡ ಹೇಳೋದು, ಒಂದು ನಿಮಿಷ, ನಾವು ಇವತ್ತು ನಿಮ್ಗೆ ಹೇಳೋದು, ನಿಮ್ಮ ಏನು ಕೆಲಸಗಳು ಪಂಚಾಯತಲ್ಲಿ ಆಗಬೇಕಿದ್ರೆ ನೇರವಾಗಿ ನೀವು ಪಂಚಾಯತಿಗೆ ಬನ್ನಿ. ಏನಾದರೂ ಅಲ್ಲಿ ನಿಮಗೆ ವಿಳಂಬವಾದ್ರೆ ಆ ವಾರ್ಡಿಗೆ ಸಂಬಂಧಪಟ್ಟಂತ ಸದಸ್ಯರಿದ್ದಾರೆ, ಗ್ರಾಮ ಪಂಚಾಯತ್ ಅಧ್ಯಕ್ಷರಿದ್ದಾರೆ, ನೇರವಾಗಿ ನಮ್ಮ ಹತ್ರ ಹೇಳಿ. ಒಂದು ವೇಳೆ ಕಾನೂನಾತ್ಮಕ ರೀತಿಯಲ್ಲಿ ನಿಮ್ದು ಏನಾದರೂ ಅರ್ಜಿ ಇದ್ರೆ, ಕಾನೂನಾತ್ಮಕ ರೀತಿಯಲ್ಲಿ ಇರಬೇಕು, ಇದ್ರೆ ಅಲ್ಲಿ ವಿಳಂಬ ಆದ್ರೆ ನಾವು ಅಲ್ಲಿ ಸಾಮಾನ್ಯ ಸಭೆಯಲ್ಲಿ ಕೇಳ್ತೇವೆ.
ಒಂದ್ ನಿಮಿಷ
ಅದನ್ನು ನಾವು ಇರುವುದು ಅದಕ್ಕೆ ನೋಡಿ, ನಾವು ಇರುವುದು ಯಾಕೆ? ನಾವು ಗ್ರಾಮಸ್ಥರ ಇಲ್ಲಿ ನಾವು ನಮ್ಮನ್ನು ಆಯ್ಕೆ ಮಾಡೋದು ಜನಗಳ ಒಂದು ಧ್ವನಿಯಾಗಿರ್ಲಿಕ್ಕೆ ಮಾತ್ರ. ಇಲ್ಲಿ ನಾವು ಅದನ್ನು ಕೇಳ್ತೇವೆ.
ಖಂಡಿತವಾಗಿ ನೋಡಿ, ನಮ್ಗೆ ನಾವೇನು PD ಹತ್ರ ಏನು ಅಡ್ಜಸ್ಟ್ಮೆಂಟ್ ಯಾವತ್ತೂ ಕೂಡ ಇಟ್ಕೊಳ್ಳಿಲ್ಲ, ಅದು ಸಾಧ್ಯವಿಲ್ಲ. ನೋಡಿ, ಜನಗಳಿಗೆ ಅನ್ಯಾಯ ಆದ್ರೆ ಖಂಡಿತವಾಗಿ ನಾವು ಹೇಳ್ತೇವೆ, ಅದರಲ್ಲಿ ಎರಡು ಮಾತಿಲ್ಲ ರಾಶಿ ಅವರೇ.
ಸರಿ, ನೀವು
ಏನಾದ್ರೂ ಅವರಿಗೆ ಆಗದಿದ್ರೆ, ವಿಳಂಬ ಆದ್ರೆ ಕಾನೂನಾತ್ಮಕ ರೀತಿ ಇರಬೇಕು. ನೋಡಿ, ಕೆಲವರು ಏನಂದ್ರೆ ಫೈಲಲ್ಲಿ ಅವರ ಡಾಕ್ಯುಮೆಂಟ್ ಇರೋದಿಲ್ಲ, ಆ ರೀತಿ ವಿಳಂಬ ಆದ್ರೆ ಅದಕ್ಕೆ ನಾವು ಹೊಣೆ ಆಗುದಿಲ್ಲ. ಒಂದು ವೇಳೆ ಕಾನೂನಾತ್ಮಕ, ನಾವು ಅವತ್ತು ಕೂಡ ಹೇಳಿದೆ, ಕಾನೂನಾತ್ಮಕ ರೀತಿಯಲ್ಲಿ ಅವರ ಅರ್ಜಿ ಇದ್ದು ಏನಾದ್ರೂ ಡಿಲೇ ಆದ್ರೆ, ಮತ್ತೆ ಕೆಲವೊಮ್ಮೆ ನೋಡಿ ಅವರಿಗೆ ಎರಡೆರಡು ಗ್ರಾಮ ಪಂಚಾಯತ್ ಇರ್ತದೆ, ಇವತ್ತೇ ಆಗ್ಬೇಕಂತ ಹೇಳೋದಿಲ್ಲ, ಕಾರ್ಯ ಒತ್ತಡ ಇರ್ತದೆ ಒಮ್ಮೊಮ್ಮೆ, ಕೆಲವೊಮ್ಮೆ ಮತ್ತು ಮಿಯಾರ್, ಮತ್ತೆ ಒಮ್ಮೊಮ್ಮೆ ಸರ್ವರ್ ಪ್ರಾಬ್ಲಮ್ ಇರ್ತದೆ. ಇಂಥ ಮತ್ತೆ ಅವರಿಗೆ ಮೀಟಿಂಗ್ ಅಟೆಂಡ್ ನೋಡಿ, ಮೀಟಿಂಗ್ ಅಟೆಂಡ್ ಆಗಲಿ, ತಾಲೂಕು ಪಂಚಾಯತ್ ಜಿಲ್ಲಾ ಪಂಚಾಯತ್ ಮೀಟಿಂಗ್ ಅಟೆಂಡ್ ಆಗಿರ್ತದೆ, ಅವರು ಕೂಡ ಒಬ್ಬರು ಮನುಷ್ಯರೇ. ನಾವು ಎಲ್ಲ ಒಂದು ಒಂದೇ ರೀತಿಯಲ್ಲಿ ನೋಡಲಿಕ್ಕೆ ಆಗುದು. ಯಾಕೆಂದ್ರೆ ಒಂದು ಅಧಿಕಾರಿ ಅಂತ ಹೇಳಿ ಅವರಿಗೆ ಕಾರ್ಯ ಒತ್ತಡ. ನಾನು ನೋಡಿ ಇದನ್ನೇ ಹೇಳಿದೆ, ನಾನು ಯುವ ಹತ್ರ ಹೇಳಿದೆ, ನೀವು ಒಂದು ಗ್ರಾಮ ಪಂಚಾಯತ್ 2 PD ಹಾಕ್ತೀರಾ, ಒಂದು ಎರಡೆರಡು ಗ್ರಾಮ ಪಂಚಾಯತ್ ಒಬ್ಬರನ್ನು ಹಾಕ್ತೀರಾ, ಇಲ್ಲೆಲ್ಲ ಎಲ್ಲ ಗೌರ್ಮೆಂಟ್ ಇಂದ ಬಂದ ಎಲ್ಲ ಸುತ್ತೋಲೆಗಳು ಪಂಚಾಯತ್ಗೆ ಬರ್ತಾ ಉಂಟು. ಯಾವ ರೀತಿ ಅವರು ಕೆಲಸ ಮಾಡ್ಬೇಕಂತ ನಾನು ಅವತ್ತು ಯುವ ಹತ್ರ ಕೇಳಿದೆ, ನಾನು ಅದ್ರ ಚಾರ್ಜ್ ಹಾಕಬಾರ್ದು ಅಂತ ಕೂಡ ಕೇಳಿದ್ದೇನೆ. ಯಾಕಂದ್ರೆ ಅಲ್ಲಿ PD ಎಲ್ಲ ಸ್ವಲ್ಪ ಸಮಯದ ಮಟ್ಟಿಗೆ ಹೋಗಲಿ ಅಂತ ಹೇಳಿದ್ದಾರೆ. ಇದು ಅವರ ಸಮಸ್ಯೆ ಕೂಡ ಉಂಟು, ನಾವು ಇಲ್ಲ ಅಂತ ಹೇಳುದಲ್ಲ. ಏನಾದ್ರೂ ಗ್ರಾಮದ ಜನರಿಗೆ, ಗ್ರಾಮಸ್ಥರಿಗೆ ಏನಾದ್ರೂ ಇಂಥ ಆರೋಪ ಬಂದ್ರೆ ನೇರವಾಗಿ ಆಯಾ ವಾರ್ಡಿನ ಸದಸ್ಯರ ಹತ್ರ ಗಮನಕ್ಕೆ ತನ್ನಿ, ಇಲ್ಲದ ಅಧ್ಯಕ್ಷರ ಗಮನ ತನ್ನಿ. ನಮ್ಮಿಂದ ಆದಷ್ಟು ನಾವು ಪ್ರಯತ್ನ ಮಾಡಿ ಖಂಡಿತವಾಗಿಯೂ ಅಧಿಕಾರಿಯವರಿಗೆ ಮನೆ ಆಗ್ತೇವೆ ಅಂತ ಎಣಿಸೋದೇ ಬೇಡ ನೀವು.
ಇಲ್ಲ
ಈ ವಿಷಯದಲ್ಲಿ ಮನೆ ಆಗುದಿಲ್ಲ.
ನಿಮ್ಮ ಬಗ್ಗೆ ಗೌರವ ಇದ್ರಿಂದ ಇದನ್ನ ಇದರ ಮೊದಲು ಕೂಡ ನಿಮ್ಮ ಹತ್ರ ಪ್ರಸ್ತಾಪ ಮಾಡಿದ್ದೆ. ಆದ್ರೂ ಕೂಡ ಅವರು ಏನಂತ ಹೇಳಿದ್ರೆ, ನೀವ್ ಹೇಳಿದ್ರಿ ಇನ್ನೊಬ್ರು ಬರ್ತಾರೆ ಅಂತೇಳಿ. ಇಲ್ಲಿ ಸಮಸ್ಯೆ ಏನಾಗಿದೆ ಅಂತ ಹೇಳಿದ್ರೆ, ಯಾರ್ದು ಕೆಲಸ ಕೂಡ ಬಂದ ಕೂಡಲೇ ಆಗುದಿಲ್ಲ, ನಾಳೆ ಬಾ ನಾಳ್ದು ಬಾ ಅಂತೇಳಿ ಎಲ್ಲಿ ತನಕ ತಿಂಗಳ ಗಟ್ಟಲೆ ನಲಿಸ್ತಾರೆ ಇಲ್ಲಿ. ಆಗ ಅವರು ಏನ್ ಮಾಡ್ತಾರೆ, ಇನ್ನೊಬ್ಬರ ಹತ್ರ ಕಳಿಸ್ತಾರೆ, ಅದೊಂದು ಮಾಡಿ ಕೊಡು ಮಾರಾಯ. ಒಂದ್ ನಿಮಿಷ, ನಾನು ನೀವ್ ಹೇಳಿದ್ದನ್ನು ಕೇಳಿ, ನಾನು ಹೇಳೋದನ್ನು ಕೇಳಿ. ಇದಕ್ಕೆ ಉದಾಹರಣೆ ನಾನೇ ಇದ್ದೇನೆ. ಒಂದು 911 ಕಾಪಿ ತೆಗಿಲಿಕ್ಕೆ ಕೊಟ್ಟದ್ದು 3.5 ತಿಂಗಳು ಕೊಡ್ಲಿಲ್ಲ ನನಗೆ. ಒಂದಿನ ನನ್ಗೆ ಕೂಡ ಸ್ವಲ್ಪ ಬಿಸಿ ಆಯ್ತು, ಅವ್ರ ಹತ್ರ ಜೋರಾಗಿ ಮಾತಾಡಿದೆ. ಅದಕ್ಕೆ ಒಬ್ಬ ಸದಸ್ಯರು ಮಧ್ಯದಲ್ಲಿ ಬಂದು ಅರ್ಧ ಗಂಟೆಯಲ್ಲಿ ತೆಗೆಸಿಕೊಟ್ರು, ನಮ್ದೇ ಸದಸ್ಯರೊಬ್ರು. ಈಗ ನೀವ್ ಹೇಳಿದ್ರೆ ಸದಸ್ಯರ ಹತ್ರ ಕೇಳ್ಬೇಕಂತೇಳಿ, ಇಲ್ಲಿ ಚುನಾವಣೆಯಲ್ಲಿ ಆಯ್ಕೆಯಾಗಿ ಬಂದದ್ದು ಎಲ್ಲರೂ ಕೂಡ.
ಫ್ಯಾನ್ ಹಾಕಿಸಿ
ಇಲ್ಲಿ ಚುನಾವಣೆ ನಡೆಯುವಾಗ ಕೆಲವು ಸಂಘರ್ಷ ಇರ್ತದೆ, ನಿಮ್ಮದು ಒಂದು ಸಿದ್ಧಾಂತ ಇರ್ತದೆ, ಇನ್ನೊಂದು ಸಿದ್ಧಾಂತ ಇರ್ತದೆ, ಎರಡು ಸಿದ್ಧಾಂತ ಘರ್ಷಣೆ ಆಗ್ತದೆ ಚುನಾವಣೆ ಆಗುವಾಗ.
ಮೆಂಬರ್ ಫ್ಯಾನ್ ಹಾಕಿಸಿ.
ಚುನಾವಣೆ ವಿರುದ್ಧ ಸಿದ್ಧಾಂತದವರ ವಿನ್ನಾಗಿ ಬರ್ತಾರೆ, ಅವರ ಹತ್ರ ಇವನಿಗೆ ಹೋಗ್ಲಿಕ್ಕೆ ನೀವು ಹೋಗ್ತೀರಿ, ಆದ್ರೆ ನೀವು ಮಾತಾಡ್ತೀರಿ, ಆದ್ರೆ ಕಾರ್ಯಕರ್ತರಿಗೆ ಅಲ್ಲಿ ಮಾತಾಡ್ಲಿಕ್ಕೆ ಆಗುದಿಲ್ಲ. ನಿನ್ನೆ ಅವನ ಎದುರು ನಾನು ಫೀಲ್ಡ್ ಮಾಡಿದ್ರೆ ಇವತ್ತು ಹೇಗೆ ಅವನ ಹತ್ರ ಹೇಳುದು ಅಂತೇಳಿ ಅದೊಂದು ಭಾವನೆ ಇರ್ತದೆ. ಇದು ಎಲ್ಲವನ್ನು ಕೂಡ ದುರ್ಬಳಕೆ ಮಾಡ್ತಾ ಇದ್ದಾರೆ ಅಂತ ನಾನು ಹೇಳಿದೆ. ಉದಾಹರಣೆಗೆ ನಾನು ಹೇಳಿದೆ, 3.5 ತಿಂಗಳು ನಾನು ಇದನ್ನ ಪರೀಕ್ಷೆ ಮಾಡ್ಲಿಕ್ಕೆ 6 ಪಂಚಾಯತಿಯಿಂದ 911 ಕಾಪಿ ತೆಗ್ದೇನೆ. 3 ಪಂಚಾಯತ್ ಅಲ್ಲಿ ಅದೇ ದಿವಸ ಸಿಕ್ಕಿದೆ, 1-2 ಪಂಚಾಯತ್ ಅಂದ್ರೆ ಅದು 2 ಪಂಚಾಯತ್ ಒಬ್ಬರೇ PDO ಇದ್ರು, ಹಾಗಾಗಿ ಅಲ್ಲಿ 2 ದಿನ ಲೇಟ್ ಆಗಿದೆ, 3ನೇ ದಿನ ಸಿಕ್ಕಿದೆ ನನಗೆ. ಇಲ್ಲಿ ಮಾತ್ರ ನನಗೆ 3.5 ತಿಂಗಳು ತಗೊಂಡಿದ್ದಾರೆ. ಆಯ್ತು, ಒಂದು ಲೈಸೆನ್ಸ್ ರಿನ್ಯೂವಲ್ಗೆ ಈಗಲ್ಲ 15 ವರ್ಷದಿಂದ ರಿನ್ಯೂವಲ್ ಮಾಡ್ತಾ ಇದ್ದೇನೆ, ಅರ್ಧ ಗಂಟೆಯಲ್ಲಿ ಆಗ್ತಿತ್ತು, ಇವರು 3 ದಿನ ತಗೊಂಡ್ರು. ಒಂದು ಪಾಪ್ಯುಲೇಷನ್ ಸರ್ಟಿಫಿಕೇಟ್, ಒಬ್ಬರು ಸ್ವಉದ್ಯೋಗಕ್ಕೆ ಅರ್ಜಿ ಹಾಕ್ಲಿಕ್ಕೆ ಪಾಪ್ಯುಲೇಷನ್ ಕಾಪಿ ಬೇಕಿತ್ತು. ಅವರ ಹತ್ರ ಅರ್ಜಿ ಕೊಟ್ಟು 6 ದಿನ ಆದ್ರೂ ಸಿಗ್ಲಿಲ್ಲ. ಶಾಸಕರ ಕಚೇರಿಯಿಂದ ಫೋನ್ ಮಾಡಿಸಿದ್ರೆ ಸಂಸದರ ಕಚೇರಿಯಿಂದ ಫೋನ್ ಮಾಡ್ಬೇಕಾಯ್ತು ಇವರಿಗೆ. ಹಾಗಾದ್ರೆ ನಾವು ಇಲ್ಲಿ ಸಾರ್ವಜನಿಕರು ಯಾಕೆ ಟ್ಯಾಕ್ಸ್ ಕಟ್ಟಿಲಿರೋದು? ಎಲ್ಲದನ್ನ ಸಂಸದರ ಶಾಸಕರ ಹತ್ರ ಹೋಗೋದಾದ್ರೆ ಇವ್ರು ಯಾಕೆ ಇರುವುದು ಇಲ್ಲಿ? ನಾವು ಶಾಸಕರು DO ಹತ್ರ ಹೇಳಿ ಸಹ ಮಾಡಿಸ್ಲಿಕ್ಕೆ ಆಗ್ತದೆ, ಆ ಸರ್ಟಿಫಿಕೇಟ್ ತೆಗಿಲಿಕ್ಕೆ ಆಗ್ತದೆ. ಈ PDO ಬೇಕಾ ನಮ್ಗೆ? ನೀವು ಹೇಳಿ. ನಾನು ಅವರನ್ನು ದೂರದಲ್ಲ, ವೈಯಕ್ತಿಕವಾಗಿ ದ್ವೇಷ ಇಲ್ಲ, ಅವ್ರು ಮಾಡೋ ಕೆಲಸ ತಪ್ಪು ಅಂತ ಹೇಳುದು ಅಷ್ಟೇ, ಅವ್ರು ಸುಧಾರಿಸಿಕೊಳ್ಳಿ ಅಂತ ಹೇಳಿ.
ನೋಡಿ, ನೀವು ಹೇಳುದು ನೀನು ಹೇಳುದು ತಪ್ಪಂತಲ್ಲ.
ನಂಗೆ ನಾನು ಇದು ಸ್ಪಷ್ಟ ಉದಾಹರಣೆ ಸಮೇತ ಉಂಟು, ನೀವು ದಾಖಲೆಯನ್ನು ಪರಿಶೀಲಿಸಬಹುದು.
ನೋಡಿ ನೀವು ನೋಡಿ, ಅಲ್ಲಲ್ಲ, ನೀವು ಹೇಳುದು ಅದಕ್ಕೆ ಹೇಳುದು, ನೀವು ನಿಮ್ಮ ವಾರ್ಡಿಗೆ ಸಂಬಂಧಪಟ್ಟ ಸದಸ್ಯರ ಗಮನಕ್ಕೆ ತನ್ನಿ. ನೋಡಿ, ಅಲ್ಲಿ ಏನೋ ಲೋಪ.
ಅದೇ ಸದಸ್ಯರದ್ದು ಹೇಳಿದಲ್ಲ, ಸದಸ್ಯರ ಹತ್ರ ನೋಡಿ ಎಲ್ಲರಿಗೆ ಸಹ ಹೇಳಲಿಕ್ಕೆ ಆಗುದಿಲ್ಲ, ಸಮಸ್ಯೆ ಇರ್ತದೆ.
ಅಲ್ಲ ನೋಡಿ, ಒಂದ್ ಹೇಳ್ತೇನೆ ಅಕ್ಷರೇ, ಒಂದ್ ಹೇಳ್ತೇನೆ ನೋಡಿ, ಎಲೆಕ್ಷನ್ ಟೈಮಲ್ಲಿ ನೋಡಿ ನೋಡಿ ಎಲೆಕ್ಷನ್ ಟೈಮಲ್ಲಿ ನೋಡಿ, ಎಲೆಕ್ಷನ್ ಟೈಮಲ್ಲಿ
ಮತ್ತೆ ಅಲ್ಲಿ ನೋಡಿ, ಎಲೆಕ್ಷನ್ ಟೈಮ್ ಅಲ್ಲಿ ಸಂಘರ್ಷ ಇರ್ತದೆ, ವಿರುದ್ಧ ಆಗ ಎಲ್ರಿಗೆ ಆಗುದಿಲ್ಲ. ನಾನು ಹೇಳ್ಬೋದು, ನೀನ್ ಹೇಳ್ಬೋದು, ನೀವ್ ಹೇಳ್ಬೋದು, ಎಲ್ರಿಗೆ ಸಹ ಹೇಳಲಿಕ್ಕೆ ಆಗುದಿಲ್ಲ. ಅವರಲ್ಲಿ ಒಂದು ರೀತಿಯಲ್ಲಿ ಸಿದ್ಧಾಂತ ಬಗ್ಗೆ ಬದ್ಧತೆ ಇರ್ತದೆ, ಕೆಲವರ ಹತ್ರ ಇರುದಿಲ್ಲ, ಕೆಲವರ ಹತ್ರ ಇರ್ತದೆ, ಆಗ ಸಮಸ್ಯೆ ಆಗ್ತದೆ.
ನೋಡಿ, ಆ ಬದ್ಧತೆ ನೋಡಿ, ಅವರು ಆ ಬದ್ಧತೆ ಇಟ್ಕೊಂಡು ಏನ್ ಮಾಡ್ಲಿಕ್ಕೆ ಆಗುದಿಲ್ಲ ನೋಡಿ.
ಅವರ ಸ್ವಾಭಿಮಾನಿ, ಅವ ಸ್ವಾಭಿಮಾನಿ ಆಗಿದ್ದಾನೆ, ಅವನಿಗೆ ಕಚೇರಿಯಲ್ಲಿ ಕೆಲಸ ಆಗ್ಬೇಕು.
ಅಲ್ಲಲ್ಲ ನೋಡಿ, ಆ ಬದ್ಧತೆ ಇಟ್ಕೊಂಡು ಏನ್ ಮಾಡ್ಲಿಕ್ಕೆ ಆಗುದಿಲ್ಲ.
ಇಲ್ಲ ಇಲ್ಲ, ಆಗ ಅವನ ಎಕ್ಸ್ಪೆಕ್ಟ್ ಅಂತ ಮಾಡ್ತಾನೆ, ನಾನು ಸದಸ್ಯರನ್ನು ಆಯ್ಕೆ ಮಾಡಿದ್ದೇನೆ, ಅಲ್ಲಿ ನ್ಯಾಯಯುತವಾಗಿ ಕೆಲಸ ಆಗ್ಬೇಕು, ಬಂದ ಕೂಡಲೇ ಕೆಲಸ ಆಗ್ಬೇಕಂತೇಳಿ.
ನಾನು ಹೇಳೋದು ನೋಡಿ, ಇಲ್ಲ ನೋಡಿ ನೋಡಿ ನೋಡಿ, ಯಾರೇ ಈಗ ನೋಡಿ, ಈಗ ನಮ್ಮ ವಾರ್ಡಲ್ಲಿ ನೋಡಿ, ನಾವು ಇಲ್ಲಿಗೊಳ್ಳಿ, ನಮ್ಮ ವಾರ್ಡಲ್ಲಿ ನಾವು ತಾರಾಂತರ ಇದ್ದೀವಿ.
ಅದನ್ನ ಅಧಿಕಾರಿಗಳು ಮಾಡ್ಬೇಕಲ್ಲ, ಅವರು ಏಕವಚನದಲ್ಲಿ ಬೈತಾರೆ, ಅದು ತಪ್ಪಲ್ವಾ? ಸಾರ್ವಜನಿಕರನ್ನ ಏಕವಚನ.
ನಾನು ಆದ ನನ್ನ ಹತ್ರ ಕೂಡ ಹೇಳ್ತೇನೆ, ಅವ್ರ ಹತ್ರ ಕೂಡ ಹೇಳ್ತೇವೆ.
ಒಂದ್ ನಿಮಿಷ ಸರ್,
ನಾವು ಯಾರು ಹೇಳ್ತದ್ದು ಅವರ ಹತ್ರ ತಾರಾದ್ರ ಹತ್ರ ಒಟ್ಟಿಗೆ ಅವರು ಅವರ ಕಾರ್ಯಕರ್ತಾರೆ ಅಂತ ನಾನು ಬಿಡ್ಲಿಲ್ಲ, ನನ್ನೊಟ್ಟ ಇದ್ದಾರೆ ಅಂತ ಅವ್ರಿಗೆ ನಾವೇನು ಮಾಡಲಿಲ್ಲ.
ಅಲ್ಲ ನಿಮ್ಮಲ್ಲಿ ಇರ್ಬೋದು, ಸರಿ, ನಿಮ್ಮಲ್ಲಿ ಇರ್ಬೋದು, ನಿಮ್ಮೊಟ್ಟಿಗೆ ಅಲ್ಲ, ನಿಮ್ಮೊಟ್ಟಿಗಿದ್ದ ಅವರೊಟ್ಟಿಗಿದ್ದ ಕಾರ್ಯಕರ್ತರಲ್ಲಿ ಇವತ್ತು ಭಿನ್ನಮತ ಇದೆ, ಅವರು ಒಟ್ಟಾಗುದಿಲ್ಲ, ನೀವು ಒಟ್ಟಾಗಿರ್ಬೋದು, ಅವರ ಹತ್ರ ಸಮಸ್ಯೆ ಇರ್ತದೆ.
ಯಾರು
ಗಿರೀಶರೇ, ಒಂದ್ ನಿಮಿಷ, ಧಾರಣಾಂತರ ಒಂದ್ ನಿಮಿಷ ಗಿರೀಶರೇ. ನೋಡಿ, ಆಗದಿಂದ ಇಷ್ಟು ದೂರುಗಳು PDO ಮೇಲೆ ಬರ್ತದೆ. ಹಣ ತಗೊಂಡಿದ್ದಾರೆ, ಲಂಚ ತಗೊಂಡಿದ್ದಾರೆ, ನೀವು ಸಮರ್ಥನೆ ಯಾಕೆ ಮಾಡ್ತೀರಿ ಅವರಿಗೆ? ನಿಮ್ಗೇನು ಪಾಲಿದೆಯಾ ಅದರಲ್ಲಿ? ಯಾಕೆ ಸಮರ್ಥನೆ? ನಾನು ಇದರ ಬಗ್ಗೆ ನೀವು ಅಧ್ಯಕ್ಷರಿದ್ದಾಗ ನಿಮ್ಮಲ್ಲಿಯೇ ಹೇಳಿದ್ದೇನೆ, ನೋಡಿ ನಿಮ್ಮ ಹೆಸರು ಹಾಳಾಗ್ತಾ ಉಂಟು, ನೀವು ಜಾಗ್ರತೆ ವಹಿಸಿ ಹೇಳಿದ್ದೇನೆ.
ಏನೆಲ್ಲರೆ ಖಂಡಿತವಾಗಿ
ಸಮರ್ಥನೆ ಯಾಕೆ? ಯಾಕೆ ಸಮರ್ಥನೆ? ಕ್ರಮ ಕೈಗೊಳ್ಳಿಕ್ಕೆ ಬರೀಬೇಕಲ್ಲ ನೀವು ಕೂಡ.
ನಾನು ಖಂಡಿತವಾಗಿ ಸಮರ್ಥನೆ ಮಾಡುದಿಲ್ಲ. ನೋಡಿ, ಕ್ರಮ ಕೇಳ್ಬೇಕು, ನನಗೆ ಯಾರಾದ್ರೂ ಒಂದು ಪ್ರೂಫ್ ಬೇಕು. ನಮ್ಗೆ ಪ್ರೂಫ್ ಇಲ್ಲದೆ ನೋಡಿ, ಯಾರಾದ್ರೂ ಬಂದು ಹಣ ಕೊಟ್ಟಿದ್ದಾರೆ ಅಂತ ಯಾರಾದ್ರೂ ಹೇಳಿಲ್ಲ, ಯಾರು ಹೇಳಿಲ್ಲ ಇಷ್ಟ.
ನಾನು ಕೊಟ್ಟಿದ್ದೇನೆ ಪ್ರೂಫ್ ನಿಮಗೆ, ನಾಳೆ ಕೊಡ್ತೇನೆ ನಿಮ್ಗೆ. ನಾಳೆ ಎಷ್ಟು ಜನ ಬೇಕು ನಿಮ್ಗೆ?
ಅವರು ಬಂದು ನಾವು ಹಣ ಕೊಟ್ಟಿದ್ದೇವೆ ಅಂತ ಅವ್ರು ಹೇಳ್ಬೇಕು.
ಎಷ್ಟು ಜನ ಬೇಕು?
ನನ್ನ ನೋಡಿ ಇಷ್ಟದ ಲೆಕ್ಕ
ಹಣ ಕೊಟ್ಟು ಕೆಲಸ ಆಗದವರು ಇದ್ದಾರೆ, ಈಗ ಬೇಕಾದ್ರೆ ಕರೀತೇನೆ, ಈಗ ಕರೀತೇನೆ ಅವರನ್ನು.
ಈಗ ನೋಡಿ, ನಾನು ಅದೇ ಹೇಳುದು, ಅವರು ಬಂದು ಪ್ರೂವ್ ಆದ ನಾನು ಹೇಗೆ ಕ್ರಮ ತಗೊಳ್ಳೋದು ಹೇಳಿ? ಪ್ರೂವ್ ಆಗ್ಬೇಕಲ್ಲ.
ಅಲ್ಲ, ಹಣ ಕೊಟ್ಟ ಬಗ್ಗೆ ಮಾಡಿ ಹಣ ಕೊಟ್ಟು ಕೆಲಸ ಆಗದಿದ್ರೆ ಕ್ರಮ ಕೈಗೊಳ್ತೀರಾ?
ನೋಡಿ, ಅಪವಾದ ಮಾಡ್ಬೋದು, ಅಪವಾದ ಮಾಡಿದ್ರೆ ಅದನ್ನು ನೋಡಿ, ತನಿಖೆ ಆಗ್ಬೇಕಲ್ಲ.
ಕೈಗೊಳ್ತೀರಾ?
ನೋಡಿ, ತನಿಖೆ ಆಗದೆ ಯಾವ್ದಾದ್ರು ನೋಡಿ, ತನಿಖೆ ಆಗದೆ ನಾವು ಕ್ರಮ ಕೈಗೊಳ್ಳುತ್ತೆ, ತನಿಖೆ ಆಗ್ಲಿ, ಬರ್ಲಿ ಅವರು, ಮಾತಾಡುವ.
ಹಾ, ಸರಿ ಸರಿ ಸರಿ, ಅದು ಬಿಡಿ, ಆಯ್ತು. ಈಗ ನಾನು ಆಗ 911
ಯಾಕಂದ್ರೆ ಅವರ ಮೇಲೆ ನಾವು ನೋಡಿ, ನಮ್ಗೆ ಏನಂದ್ರೆ, ನಮ್ಗೆ ಪ್ರಥಮವಾಗಿ ಗ್ರಾಮದ ನಮಗೆ ಗ್ರಾಮದ ಪ್ರಜೆ ಬಗ್ಗೆ ಅಧಿಕಾರಿ ಅವರು ಇವತ್ತು ಅವರು ಬರ್ತಾರೆ, ಮತ್ತೊಬ್ಬರು ಬರ್ತಾರೆ, ಯಾರು ಬಂದ್ರೆ ಇದು ಮಾಡ್ಬೋದು.
ನೋಡಿ, ನೀವು ಕರೆಕ್ಟ್, ನಮ್ಗೆ ಯಾರು ಬಂದ್ರು ಆಗ್ತದೆ, ಅದೇನಿಲ್ಲ, ನಮ್ಗೇನಿಲ್ಲ. ಅಲ್ಲಲ್ಲ, ನೀವು ಸಮರ್ಥನೆ ಮಾಡುವಾಗ ಇಲ್ಲಿ ತಪ್ಪು ಸಂದೇಶ ಬರ್ತದೆ.
ಅಲ್ಲಿ ನಾನು ನೋಡಿ ಅಲ್ಲಲ್ಲ,
ನೀವು ಬಚಾವ್ ಮಾಡ್ಲಿಕ್ಕೆ ನೋಡುವಾಗ ನಾವು ಇಷ್ಟು ಇಷ್ಟು ಒತ್ತಿ ಒತ್ತಿ ಹೇಳ್ತಾ ಇದ್ದೇವೆ.
ನಾನು ಸಮರ್ಥನೆ, ನಾನು ಅಲ್ಲ, ನಾನು ನೋಡಿ, ನನ್ಗೆ ಅಪವಾದ ಬರುವಾಗ ನಾನು ಒಂದು ಉದಾಹರಣೆಯನ್ನು ನಾನು ಪಾರ್ಟಿಯನ್ನು ಕರೆದು ಅದು ಎಲ್ಲಿವರೆಗೆ ಅಂದ್ರೆ ನಾವು ಉದಯವಾಣಿಯಲ್ಲಿ ಪೇಪರಲ್ಲಿ ಹಾಕ್ತಾರೆ ಅಂತ ಅವರ ಮೊಬೈಲಿಂದ ಫೋನ್ ಮಾಡ್ತಾನೆ ಯಾರೋ ನಮ್ಮ ರಂಜನ ಪಂಚಾಯತ್ ಅಧ್ಯಕ್ಷ ಅಂತ ಬರ್ತದೆ. ನಾನು ಪಾರ್ಟಿಯನ್ನು ಕರೆಸಿದೆ, ಯಾಕಂದ್ರೆ ಒಂದು ಉದಾಹರಣೆ ನಾನು ಮಾಡಿದ್ದು. ಯಾಕಂದ್ರೆ ನನ್ಗೆ ಯಾರು ಕೂಡ ನಾನು ಅವತ್ತಿಂದ ಕೇಳಿದೆ, ನೀವು ಡೈರೆಕ್ಟ್ ಆಗಿ ಬನ್ನಿ, ನಮ್ಮಲ್ಲಿ ಬನ್ನಿ, ಯಾಕೆ ಹಣ ಕೊಡ್ಲಿಕ್ಕೆ ಹೋಗ್ತಾರೆ ಅವರು? ಯಾಕೆ ನಾವು ಮಾಡಿಕೊಡುವ, ನಾವು ಇರುವುದು ಅದಕ್ಕೆ ಅಲ್ವಾ, ನಾವು ಪಂಚಾಯತ್ ಪ್ರತಿನಿಧಿ ಆಗಿದೆ ಅದಕ್ಕೆ. ಯಾಕಂದ್ರೆ ಅವರಿಗೆ ಸಕಾಲಕ್ಕೆ ಅವರಿಗೆ ಏನು ಯೋಜನೆಗಳು ಸಿಗಬೇಕು ಅದನ್ನು ಕೊಡುವ, ತೆಗೆಸಿಕೊಡುವ. ನಮ್ಗೆ ಮತ್ತೆ ಬೇರೆ ನಮ್ಮ ಸ್ಥಳೀಯ ಸಂಸ್ಥೆಯಲ್ಲಿ ಅದೇ ಆಗುದು ನಮ್ಗೆ ಆಗ್ತದೆ. ಕೇಳುವ ಹಣ ಒಂದು ಡಿಮಾಂಡ್ ಮಾಡಿದ್ರೆ ಕೇಳುವ, ನೀವು ಕೇಳಿ ನಾನು ಕೇಳ್ತೇನೆ.
ಅದು ನಮ್ಮ ಮೇಯರ್ ಪಂಚಾಯತ್ ಅಲ್ಲಿ ಆಗುದಿಲ್ಲ ಬಿಡಿ.
ಯಾಕಂದ್ರೆ ನೋಡಿ, ಅವ್ರು ಬರುವವರು ಸೀದೆ ಹತ್ರ ನೋಡಿ, ಬರುವವರು ಸೀದೆ ಹತ್ರ ಅವ್ರು ಯಾಕೆ ಕೊಡ್ಲಿಕ್ಕೆ ಹೋಗ್ತಾರೆ?
ಈಗ ನೋಡಿ,
ಬರುವವರು ಸೀದೆ ಹತ್ರ ಯಾಕೆ ಅಧಿಕಾರಿ ದುಡ್ಡು ಕೊಡ್ಲಿಕ್ಕೆ ಹೋಗ್ತಾರೆ? ಅವರು ಕೂಡ ಏನಾದ್ರು ಅವರಿಗೆ ಅಲ್ಲಿಗೆಲ್ಲ ಕೆಲಸ ಆಗಬೇಕಾದ್ರೆ ಕೊಡ್ತಾರೆ, ಯಾಕೆ ಸೀದೆ ಹತ್ರ ಕೊಡ್ಬೇಕು, ಯಾಕೆ ಕೊಡ್ಬೇಕು ಅವರು?
ಸರಿ ನೋಡಿ, ಈಗ ನಾನು ಆಗ 911 ಬಗ್ಗೆ ಮಾತಾಡಿದೆ. ಡೋರ್ ನಂಬರ್ ಕೊಡುವಾಗ ನೋಡ್ಬೇಕಾ ಬೇಡವಾ? ಕಟ್ಟಡ ಸೆಟ್ ಬ್ಯಾಕ್ ನೋಡ್ಬೇಕಾ ಬೇಡವಾ? ನೋಡ್ಬೇಕಲ್ಲ. ಮತ್ತೆ ಹೇಗೆ ಡೋರ್ ನಂಬರ್ ಕೊಡ್ತಾರೆ? ಬಿಲ್ಡಿಂಗ್ ಒಂದು ವ್ಯಾಲ್ಯೂಯೇಷನ್ ಮಾಡಿದೆ, ನಿಮ್ಗೆ ಹೇಳ್ತೇನೆ ನೋಡಿ. 687 ಸ್ಕ್ವೇರ್ ಮೀಟರ್ಗೆ 41,75,000 ಅಲ್ಲಿ ಎಸ್ಟಿಮೇಟ್ ಕೊಟ್ಟಿದ್ದಾರೆ. ಎಷ್ಟು ಲಾಸ್ ಆಯ್ತು ಪಂಚಾಯತ್ಗೆ ನಮ್ಗೆ? ಹೇಗೆ ಮಾಡಿದ್ದಾರೆ ಅದು? ಯಾವ ರೀತಿಯಲ್ಲಿ ಮಾಡಿದ್ದಾರೆ? ಒಂದು ಸ್ಕ್ವೇರ್ ಮೀಟರ್ಗೆ ಎಷ್ಟಾಗ್ತದೆ ಲೆಕ್ಕ ಮಾಡ್ರಿ.
ಅದು
ಯಾರಿಗೆ ಪಂಚಾಯತಿಗೆ ಸಂಪನ್ಮೂಲ ಇಲ್ಲ, ಸಂಪನ್ಮೂಲ ಅಂತ ಇಲ್ಲ ಹೇಳ್ತಲ್ಲ, ಇಲ್ಲಿ ತಿಂತಾ ಇದಾರಲ್ಲ, ಇಲ್ಲಿ ತಿಂತಾ ಇದಾರಲ್ಲ, ಇದು ಯಾಕೆ ಕಾಣುದಿಲ್ಲ?
ಇಂಜಿನಿಯರ್ ಮಾಡಿ ಅಲ್ಲ, ನಾವು ಟೆಕ್ನಿಕಲ್ ಹ್ಯಾಂಡ್ ಅಲ್ಲ ನಾವು.
ಈ ಫೈಲ್ ಟೆಕ್ನಿಕಲ್ ಅಲ್ಲ, ಸ್ಕ್ವೇರ್ ಫೀಟಿಗೆ ಎಷ್ಟು ಅಂತ ಈಗ ನಿಮ್ಗೆ ಗೊತ್ತಿಲ್ವಾ?
ಅಲ್ಲಲ್ಲ,
ನಿಮ್ಗೆ ಒಂದು ಸ್ಕ್ವೇರ್ ಫೀಟಿಗೆ ಎಷ್ಟು ಅಂತ ಗೊತ್ತಿಲ್ವಾ ಸರ್?
ಸ್ಕ್ವೇರ್
ಈಗ ನೀವೊಂದು ಮನೆ ಕಟ್ತಾ ಇದ್ದೀರಲ್ಲ, ಸ್ಕ್ವೇರ್ ಫೀಟಿಗೆ ಎಷ್ಟೇ ಕೊಟ್ಟಿದ್ದೀರಿ ಸರ್?
ಯಾವುದು
ನೀವಾಗ ಒಂದು ಮನೆ ಕಟ್ತಾ ಇದ್ದೀರಿ, ಸ್ಕ್ವೇರ್ ಫೀಟಿಗೆ ಏನ್ ರೇಟ್ ಕೊಟ್ಟಿದ್ದೀರಿ?
ನಾನು ಕಟ್ತಾ ಇಲ್ಲ.
ಯಾರು ಹೇಳಿದ್ದು? ಲೈಸೆನ್ಸ್ ಬೇಕಾ ನಿಮ್ದು?
ಆಯ್ತು ಕೊಡಿ, ಕೊಡಿ, ಆಯ್ತು ಕೊಡಿ, ಆಯ್ತು ಕೊಡಿ.
ಲೈಸೆನ್ಸ್ ಕೊಡ್ಬೇಕಾ? ಪ್ರಾಪರ್ಟಿ ದಾಖಲೆ ಬೇಕಾ? ಆ ಕೊಡ್ತೇನೆ ನಿಮ್ಗೆ. ಹಾಗಾದ್ರೆ ನಿಮ್ಗೆ ಇದು ಗೊತ್ತಿಲ್ಲ, ಸ್ಕ್ವೇರ್ ಫೀಟಿಗೆ ಎಷ್ಟಿದೆ ಅಂತ ಗೊತ್ತಿಲ್ಲ.
ನಾನು ಹೇಳ್ತಿರೋ
ನಾನೀಗ ಇಲ್ಲಿ ಗಿರೀಶ್ ನಿಮಗೆ ಫೈಲ್ ತೋರಿಸಿದೆ. ಆ ಸ್ಕ್ವೇರ್ ಫೀಟ್ ಅಲ್ಲಿ ಅವರು ಕೂಡ ಒಂದು ಕಟ್ಟಡ ನಿರ್ಮಿಸುವವರು. ಆ ರೇಟ್ ಅಲ್ಲಿ ಕಟ್ಟಡ ಮಾಡ್ಲಿಕ್ಕೆ ಕೊಡ್ಲಿಕ್ಕೆ ಆಗ್ತದಾ?
ನೋಡಿ ಸರ್, ಅದನ್ನು ನೀವು ಸೀರಿಯಸ್ ಆಗಿ ತಗೊಂಡು ನಾನು ಹೇಳ್ತೇನೆ, ಅದು ಬೇರೆಯವರಿಗೆ ಎಷ್ಟಾಗಿದ್ದೀರಾ, ಇದಕ್ಕೆ ಎಷ್ಟಾಗಿದೆ, ಬೇರೆ ಎಲ್ಲರಿಗೂ ಹಾಗೆ ಬೇಕು, ಅದನ್ನು ನೋಡ್ಬೇಕು.
ಅಲ್ಲ, ಇಲ್ಲಿ ದೊಡ್ಡ ಅಕ್ರಮ ನಡೆದಿದೆ, ಇದರಲ್ಲಿ ಲಕ್ಷಗಟ್ಟಲೆ ಅಕ್ರಮ ನಡೆದಿದೆ. ನಾನು ಹೇಳ್ತಾ ಇದ್ದೇನೆ, ಲಕ್ಷಗಟ್ಟಲೆ.
ನೋಡಿ ಅದನ್ನು ನೋಡಿ.
ಫೈಲ್ ವೆರಿಫೈ ಮಾಡಿ ನಾನು ಮತ್ತೆ ಉತ್ತರ ಕೊಡ್ತೀನಿ ಸರ್, ಮತ್ತೆ ಉತ್ತರ ಕೊಡ್ತೀನಿ.
ಹಾ ಹಾ ನೆಲ್ಲರವರೇ, ಇದರ ಬಗ್ಗೆ
ಬಿಲ್ ಅಲ್ಲ, ಇಲ್ಲಿ ಕಂಪ್ಲೀಷನ್ ರಿಪೋರ್ಟ್ ಉಂಟು, ಎಲ್ಲ ಆಗಿದೆ, ಡೋರ್ ನಂಬರ್ ಆಗಿದೆ.
ನೋಡುವ ಎಲ್ಲ ನೋಡಿ. ನೀವು ನಾಳೆ ಸಾಮಾನ್ಯ
ಏನು ಕ್ರಮ ಕೈಗೊಳ್ತೀರಿ? ಅಲ್ಲ, ಡೋರ್ ನಂಬರ್ ಆದಕ್ಕೆ ಏನ್
ನಾನು ಹೇಳ್ತೇನೆ, ಒಂದು ತಪ್ಪಾದ ನಿರ್ಣಯ ಮಾಡುವ ಹೈಯರ್ ಆಫೀಸ್ ಕಳಿಸುವ, ನಾವು ಅದಕ್ಕೆ ನೋಡಿ ಏನು ಸಮರ್ಥನೆ ಕೊಡುದಿಲ್ಲ.
ನೋಡಿ, ಅಲ್ಲಿ ನಿಮ್ಗೆ ನಾನು ದಾಖಲೆ ತೋರಿಸಿದಲ್ಲ ನೋಡಿ, ಅಲ್ಲಿ ಸೆಟ್ ಬ್ಯಾಕ್ ಇಲ್ಲ, ಸೆಟ್ ಬ್ಯಾಕ್ ಇಲ್ಲ, ನೀರಿನ ಸೋರ್ಸ್ ಇಲ್ಲ, ಟಾಯ್ಲೆಟ್ ಬಿಟ್ಟಿಲ್ಲ.
ಸರಿ, ದಾಖಲೆ ತೋರಿಸಿ ಅದನ್ನು ನೋಡಿ, ಅದಕ್ಕೆ ನೋಡಿ ನಾನು ತಪ್ಪಾದನ್ನು ನಾನು ಸರಿ ಖಂಡಿತವಾಗಿ ಸಮರ್ಥಿಸುವುದಿಲ್ಲ ಅವರೇ, ತಪ್ಪಾಗಿದ್ರೆ.
ನೋಡುವ. ಹಾ.